ಅವ್ವ ಅವ್ವ, ಏನ್ ಮಾಡ್ತಿದ್ಯಾ ಒಳಗೆ? ಇಷ್ಟು ಕೂಗಿದ್ರು ಆಚೆ ಗೊತ್ತಲ್ಲ ನೀನು.
ಏನಪ್ಪ ಮಗ್ನೆ, ಇಲ್ಲಿ ಗಂಟ ಹುಡುಕ ಬಂದಿದ್ದೀವತ್ತ, ಏನ್ ಸಮಾಚಾರ? ಓಹೋ, ಅಮ್ಮ ಇವತ್ ನೆನ್ಪಾದ್ಲೇನೋ ನಿನಗೆ? ಹ್ಮ್, ಏನ್ ಹೇಳು ಬಂದಿದ್ ನೀನು? ಕೂಗ್ತಾವನು ಏನ್ ಅತ್ಲಾಗಿ ಹಿಂದ್ಗಡೆ ಇತ್ಲಾಗಿದ್ದೀನಿ, ಬಟ್ಟೆ ತೊಳಿತಾ ಕೂತಿದ್ದೀನಿ, ಏನ್ ಸುಮ್ನಿರಂಗೆ ಇಲ್ಲ ಇವನು, ಕೂಗ್ತಿರೋದೇ ಬಂದ್ರೆ.
ಮಗ ಅಲ್ಲಿಂದ ಬಂದವನೇನೋ ಖುಷಿನೇ ಇಲ್ವಲ್ಲವ ನಿನ್ಗೆ? ಆ ಬಂದ್ ಪತ್ತಿದಂಗೆ ಕೂಗಾಡ್ತಿದ್ಯಾ ನೀನು, ಹಿಂಗಾಗೋದ್ಕೆ ನಮ್ನ ಬೇರೆ ಕಳ್ಸಿದ್ ನೀನು.
ನೀನ್ ಬಂದ ತಕ್ಷಣವ ಖುಷಿಯಾಗಿರಂಗೆ ಮಾಡೋಗಿದ್ಯಲ್ಲಪ್ಪ ನೀನು, ಅದಕ್ಕೆ ಭಾರಿ ಖುಷಿಯಾಗಿದ್ದೀನಿ ನಾನು. ನೀನ್ ಬಂದಾಗ ನಾನು ಭಾರಿ ಖುಷಿಯಾಗಿರ್ಬೇಕು ಮಾತ್ರವ. ಹಾ, ಅದು ಮಾತ್ರ ಸುಳ್ಳಲ್ಲ ಬಿಡು. ನೀನ್ ಬಂದಾಗ ನಾನು ಭಾರಿ ಖುಷಿಯಾಗಿದ್ದು. ಆ ಕುಡಿಯಕ್ ನೀರಂತೆ ಊಟವಂತೆ ಎಲ್ಲ ಮಾಡ್ ಮಾಡ್ ಹಾಕ್ಬೇಕು ನಿನಗೆ. ಹಂಗ್ ಖುಷಿಯಾಗಿ ಮಡಗಿದ್ಯಲ್ಲ ನನ್ನ, ಖುಷಿ ಅಂತ ಖುಷಿ, ಅದೆಂತದ್ಲ ಖುಷಿ.
ಏನಮ್ಮ ಹಿಂಗಾಡ್ತೀಯ? ಯಾ ಖುಷಿಯಾಗಿಲ್ದಾನೆ ಏನಾಗೈತ್ ನಿನ್ಗೆ? ಆ ಕಿರಿ ಮಗುನ್ ಜೊತೆ ಚೆನ್ನಾಗ್ ಉಣ್ಕೊಂಡ್ ತಿನ್ಕೊಂಡ್ ಚೆನ್ನಾಗೇ ಇದೀಯ, ನಮ್ಮನ್ನ ಮನಿಂದ ಆಚೆ ಹಾಕಿ ನಿನ್ಗೇನಾಗೈತ್ ತಗೋ, ಚೆನ್ನಾಗೇ ಇದ್ದಿ. ಹಾ
ಹ್ಞೂ ಕಣಪ್ಪ, ಕಿರಿಮಗ ಕುಣ್ ಸಿಕ್ತಾವ್ನೆ. ನೀನ್ ಮರಗ್ ಸಿಕ್ತಿದ್ದೆ, ಕಿರಿಮಗ ಕುಣ್ ಸಿಕ್ತಾವ್ನೀಗ. ಅಯ್ಯೋ, ಇಬ್ರು ಮಕ್ಳೆತ್ತು, ನಂದೊಂದ್ ಕರ್ಮ ತಗೋ, ಇನ್ನೇನ್ ಮಾಡಕ್ಕಾಗತ್ತಿ. ಹಾ, ನನ್ ಗಣ್ಣು ಅರ್ಧಕ್ಕೆ ಬಿಟ್ಟು ಹೋದ, ಇನ್ನೇನ್ ನಿಮ್ತು ಇಕ್ಕಿಸ್ಕೊ ಉಣ್ಬೇಕಲ್ಲ ನಾನು.
ನಮ್ಮ ಅಪ್ಪ ಅರ್ಧಕ್ ಸತ್ರುವೆ ನಿನ್ಗೇನ್ ಮೋಸ ಮಾಡೋಗಿಲ್ಲ ತಗೋ. ತಿಂಗ್ಳಿಗೆ ಇಪ್ಪತ್ತ್ ಮೂವತ್ತು ಸಾವಿರ ಪಿಂಚಣಿ ಬರ್ತದೆ, ತಿಂತೀಯ, ಚೆನ್ನಾಗಿದೀಯಾ? ಕಿರಿ ಮಗುಂಗೆ ಏನಾನು ಕೊಡ್ಕೊಂಡ್ ಚೆನ್ನಾಗಿದೀಯಾ?
ಹ್ಞೂ ಕಣಪ್ಪ, ನಂತಾನೆ ಅಂತೆ ಎಡೊತ್ತು ಇಸ್ಕೊಂತಿರೋದು ಒಂದ್ ದುಡ್ಡ. ಹಾ, ಅವನೇನ್ ಕೂಲಿ ಆಲಿ ಮಾಡ್ತಾ ಇಲ್ಲ, ನಂತಾನೆ ಇಸ್ಕೊಂತಾವನೆ. ಹಾ, ಕೊಟ್ರು ಏನ್ ಭಯನೇ ಇಲ್ಲ ನಿನ್ಗೆ, ಹೆದರ್ಕೋಬೇಕಾ ನಾನು? ನನ್ ಇವತ್ತಿಂದವ ಅವ ಅವತ್ತಿಂದ ಇವತ್ತಿನ ಗಂಟವ ಕಷ್ಟ ಸುಖ ನೋಡ್ತಾವನಿ, ಕೊಡ್ದಾನೆ ಏನ್ ಭಯ ಇಲ್ಲ ಅವಾಗ ನಾನು.
ಅಯ್ಯೋ ಅಯ್ಯೋ, ಏನೇ ಆದ್ರೂ ಕಿರಿ ಮಗ ಬಿಟ್ಕೊಡ್ತೀಯನವ ನೀನು? ಹಾ, ಕೂಲಿ ಲಾಲಿ ಮಾಡ್ತಾವನಂತೆ, ನೀನೇನು ಕೊಡ್ತಾನೆ ಇಲ್ಲ. ತಿಂಗಳ ತಿಂಗಳ ಹೋಯ್ತಿ ಅಂತ ಬ್ಯಾಂಕಿಗೆ. ಈಗ ನೋಡು ಹೆಂಗ್ ಆಡ್ತೀಯ ಅಂತವ. ಕೂಲಿ ಲಾಲಿ ಮಾಡ್ತಾವನೆ, ಹಂಗ್ ಮಾಡ್ತಾವನೆ, ಹಿಂಗ್ ಮಾಡ್ತಾವನೆ ಅಂತೀಯ. ನಾವೇನ್ ಮಾಡ್ತಿಲ್ವೇನವ? ಆ ನಮ್ಗುವೆ ಆದಷ್ಟು ಕೊಡು. ನಾವು ಎಷ್ಟ್ ದಿನ ಅಂತ ಕೂಲಿ ಲಾಲಿ ಮಾಡ್ಕೊಂಡಿರೋದು, ಜಮೀನು ಇಲ್ಲ, ಇತ್ಲಾಗ ಮನೇನೂ ಇಲ್ಲ, ಎಲ್ಲಾನು ಅವನಿಗೆ ಬಿಟ್ಬಿಟ್ಟು ನಾನು ಕೂಲಿ ಮಾಡಕ್ ಹೋಯ್ತೀನಿ. ನಾನು ನನ್ನ ಹೆಂಡತಿ ಅಲ್ಲವ, ನನ್ನ ಮಕ್ಳನ್ನೆಲ್ಲ ಹೆಂಗ್ ಓದ್ಸೋದು ಹೆಂಗ್ ಬೆಳ್ಸೋದು ಅನ್ನಂಗ ಆಗೈತ್ ನಮಗೆ. ಬಾರಿ ಇದ್ದಿ ಕಣಂತಗೋ, ನೀನೇನ್ ಕಮ್ಮಿ ಅಲ್ಲ ನೀನು.
ಬ್ಯಾಂಕಿಗೆ ಹೋಗ್ದಾನೆ ಇನ್ನೆಲ್ ಬತ್ತಲ್ಲ ನನಗೆ ದುಡ್ಡು? ಆ ಮಾತ್ರೆ ಖರ್ಚಿಗಂತೆ ಅದ್ಕಂತೆ ಇದ್ಕಂತೆ ಅಂತ ಯಾರು ಕೊಡ್ತಾರಲ್ಲ? ಎಲ್ಲಡ್ಕೆ ನೀನ್ ತಂದ್ ಕೊಡ್ತಿದ್ಯೋ, ನೀನ್ ತಮ್ ತಂದ್ ಕೊಡ್ತಾವನು. ನನ್ ದುಡ್ಡಲ್ಲಿ ನಾನ್ ತಿಂತಿದ್ದೀನಿ ಹೋಗು. ಕಷ್ಟ ಅಂದಾಗ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತಾನೆ, ಏನಾರ ಬೇಕು ಅನ್ನೋದು ತಂದ್ ಕೊಡ್ತಾನೆ. ಹಾ, ನಿನ್ನಂಗೆ ಅದ್ನು ತಂದ್ ಕೊಡ್ದಂಗೆ ಮಾಡ್ದಂಗೆ ಹೋಗಿ ಎರ್ತಿ ಕರ್ಕೊಂಡು ಹೋದಲ್ಲ, ಹಂಗ ಹೋಗಿದ್ರು ನನ್ನ ಯಾರ್ಲ ನೋಡ್ತಿದ್ರು?
ನನ್ಗೂ ಒಂದ್ ಐದ್ ಸಾವಿರ ದುಡ್ಡಿದ್ರೆ ಕೊಡು. ಹಾ, ಮನೆಗ್ ಸಾಮಾನ್ ತಂದಿಲ್ಲ, ಕೆಲ್ಸಕ್ ಬೇರೆ ಹೋಯ್ತಲ್ಲ, ಎಲ್ಲೂ ಕೆಲ್ಸ ಇಲ್ದಾನೆ. ಒಂದ್ ಐದ್ ಸಾವಿರ ದುಡ್ಡಿದ್ರೆ ಕೊಡವ ಹೋಗ್ಲಿ.
ಆಚೆ ಕಡೆ ಏನವೆ ಅಂತ ನೋಡಿದೀಯಲ್ಲ, ಅದ್ರಲ್ಲ ಬರ್ತ್ ಕಳ್ಸೋದ್ ನಿನ್ಗೆ. ಎಂತ ದುಡ್ಡು ಕೊಡ್ತಾರ ನಿನ್ಗೆ, ಹೋಗ್ ಮುಚ್ಕೊಂಡು. ನೀನ್ ಹೆಂಡತಿ ಕಡೆರು ಬೇಜಾನ್ ಜನ ಅವ್ರು ಹೋಗಿ ಇಸ್ಕ ಕೊಡ್ತಾರೆ. ಹಾ, ಇಲ್ಲಿ ಯಾರು ಅವ್ರೆ ಅಂತ ಬಂದಿದ್ದೀನಿ ನಿನ್ ಮಕ ಹಾಕೊಂಡು ನಿನ್ ಮಕ್ ನಾಚಿಕೆ ಹಾಕಲ್ವೇನು?
ಏನಮ್ಮ ಮಗರಾಜನ್ ಜೊತೆ ಬಾರಿ ಬಾರಿ ಮಾತಾಡ್ತಾರಂಗೈತೆ, ಏನ್ ಮಾತಾಡ್ತಿದ್ಯಮ್ಮ?
ಅವನ್ಗೆ ಒಂದ್ ಐದ್ ಸಾವಿರ ದುಡ್ಡು ಬೇಕಂತೆ. ಹಾ, ಎಣ್ಣೆ ಕುಡಿಯಕ್ಕಿಲ್ವೇನೋ ಬಂದವನ, ಅದಕ್ಕೆ ದುಡ್ಡು ಕೊಡಿಲ್ಲಿ ಅಂತವ.
ಓಹೋ, ದುಡ್ಡಿನ ವಿಚಾರವೋ ಏನೋ ಮಾತಾಡ್ಕೊಳ್ರವ ಅವನು ಮಗ್ನುವೆ, ನಮ್ಗೆ ಯಾಕೆ?
ಬಾರಿ ಕಷ್ಟ ಸುಖ ನೋಡ್ತಾವನಲ್ಲ ಬಂದವನೇ ದುಡ್ಡು ಕೇಳಕ್ಕೆ. ಹಾ, ಏನ್ತ್ರಗಾರ ಬಡ್ದ್ ಗಿಡ್ದು ಕಳ್ಸ್ಬಿಡ್ತೀನಿ ನಾನು. ಇನ್ನೊಂದ್ಸಲ ದುಡ್ಡು ಗಿಡ್ಡು ಅಂತ ಬಂದ್ರೆ ಹೋಗ್ ಮುಚ್ಕೊಂಡು. ಯಾವ ದುಡ್ಡು ಕೊಡಕ್ಲ ಏನೋ ಕೊಡಕ್ಲಕತ್ ನಾನು ನಂತ ಯಾವ್ದು ಬಂದಾತು.
ಕಿರಿ ಮಗ ಸೊಸೆನೇ ಚೆನ್ನಾಗ್ ಸಾಕು, ನಮ್ದಕ್ಕೆ ನಮಗೇನ್ ಕೊಡ್ಬೇಡ, ನಮ್ದಕ್ಕೆ ಬರ್ಬೇಡ. ಹಾ, ಇನ್ನೇನ್ ಅವ್ರು ತಿನ್ನಕ್ಕೆ ಇದಾರೆ, ನೀನ್ ತಿನ್ಸಕ್ಕೆ ಇದಿ.
ಮಟ್ವಾಗ ಮಾತಾಡ್ಲಾ? ನಾನುವೇ ನಾನು ನನ್ನ ಹೆಂಡ್ತಿವೆ ಕೂಲಿ ಮಾಡಿ ನಮ್ಮ ಜೀವನ ಸಾಕ್ತಾ ಇದೀವಿ. ಹಾ, ನಿನ್ನಂಗೆ ಅಮ್ಮಂತ ಅವ್ವಂತ ಕೇಳಕ್ ಬಂದಿಲ್ಲ ದುಡ್ಡು ನಾನು. ಕೊಡವ ದುಡ್ಡ ಅಂತವ ಯಾವ ಥರ ಕೇಳಿದಿ ನಾನು ಕೇಳಲ್ಲ. ಓಹೋ, ಬಂದ್ಬಿಟ್ಟ ನನ್ಗೆ ಹೇಳಕ್ಕೆ, ಕೈಲಾಗ್ದಿರ ಅನ್ಕಂಡ್ಲ ನೀನು, ಅದಕ್ಕೆ ಬಂದಿದ್ದಿ ಇಲ್ಲಿ ಅವಂತ ದುಡ್ಡು ಕೇಳಕ್ಕೆ.
ನೀನ್ ಇಸ್ಕಲ್ದನೆ ತಿಂಗಳ ತಿಂಗಳ ಬ್ಯಾಂಕಿಗೆ ಕರ್ಕೊಂಡು ಹೋಯ್ತಿ ಅಂದ್ಲ. ಹಾ, ನಿನ್ಗೇನು ಕೊಡ್ತಾನೆ ಇಲ್ವಾ? ಕೊಡ್ಲಿಲ್ಲ ಅಂದ್ರೆ ನೀನೆಲ್ ನೋಡ್ಕೊತಿದ್ಲ ನೀನು? ನೀನ್ ಎಡ್ತಲ್ ನೋಡ್ಕೊಳ್ಳೋಳು. ಇಷ್ಟೊತ್ತಿ ಮನೆಯಿಂದ ಆಚೆ ಹಾಕಿವ್ರಿ. ಕೊಟ್ಟಿರೋ ಒತ್ತೆ ಕಂಡಿರ್ಲ ನೋಡ್ಕೊಂತಿರೋದ್ ನೀವು. ಹಾ, ನನ್ಗೂ ಅದ್ಕೆ ಕೊಡು ಅಂತ ಬಂದಿರೋದು.
ಉಂಕನಪ್ಪ, ನಿನ್ನ ಹೆಂಡ್ತಿ ಹಂಗೆ ನನ್ನ ಹೆಂಡ್ತಿ ಬರೀ ಅವ್ರ ಮನೆ ಸುದ್ದಿ ಮಾತಾಡೋದೇ ಅಂತೆ. ಹಾ, ನನ್ನ ಹೆಂಡ್ತಿ ನಾನು ಹೇಳ್ದಂಗೆ ಕೇಳ್ಕೊಂಡು ಇರೋವತ್ತಿಗೆ ಇವತ್ತು ನಮ್ಮ ಅಮ್ಮನ್ ನೋಡ್ಕೊಂತಾವಳೆ, ನಿನ್ನಂಗೆ ಬೇರೆ ಕರ್ಕೊಂಡು ಹೋಗಿಲ್ ಕಳ್ಳ. ಫಸ್ಟ್ ನಿನ್ನ ಹೆಂಡ್ತಿಗೆ ಬುದ್ಧಿ ಹೇಳ್ಕೊ, ನನಗೆ ನನ್ನ ಹೆಂಡ್ತಿಗೂ ಹೇಳಕ್ ಬರ್ಬೇಡ ನೀನು.
ಓಸಿ ಹೇಳ್ಕೊಂಡ್ಲು ನಿನ್ ಎಡ್ ಕೇಳ್ತಾರದು. ಹಾ, ಅತ್ತೆ ಮಂತೆ ಒಂದ್ ಕುಕ್ಕೆ ಪಾತ್ರೆ ಹಾಕಿ ಒಂದ್ ಕುಕ್ಕೆ ಪಾತ್ರೆನು ಬಟ್ಟೆನೂ ಹಾಕ್ಬಿಟ್ಟು ಇದ್ಲ ಕುಣ್ಸಿರೋದು. ಹಾ, ನನ್ನ ಹೆಂಡ್ತಿ ಯಾವತ್ತರ ಹಂಗ್ ಮಾಡ್ಸೋಳೆ ಅಂತ ಕೇಳಲ್ಲ.
ಹ್ಞೂ ಕಣಪ್ಪ, ನಿನ್ನ ಹೆಡ್ತಿ ನನ್ಗೆ ಕೂರ್ಸು ಊಟಕ್ಕೆ ಇಕ್ಕವಳೆ, ಯಾವ ತರ ಕೆಲಸ ಮಾಡ್ಸವಳ. ಹೋಗೋಗ್ಲ ಮುಚ್ಕೊಂಡು ಯಾವ ಕುಂಟಾರ ಹೇಳ್ಗಿಳಿ ಮಾತಾ ನಗಾಡ್ಬಾರ್ದು ಜಾಗದಲ್ಲಿ ನಗಾಡಾರು. ಓಹೋ, ಬಂದ್ಬಿಟ್ಟ ಇಲ್ಲಿ ಹೇಳಕ್ ದೊಡ್ಡ ಗಣಸ್ ನಂಗೆ. ಅಲ್ಲಿ ಹೆಡ್ತಿಗೆ ಹೇಳಕ್ ಆಗ್ತದೇನೋ, ಇಲ್ಲಿಗೆ ಬಂದಾನ ಹೇಳಕ್ಕೆ.
ಇರೋ ಮಾತಾಡಮ್ಮ ನೀನು, ನೀನ್ ಕರೆಕ್ಟ್ ಆಗಿದ್ರೆ ನನ್ನ ಹೆಂಡ್ತಿ ಏನು ಮಾಡ್ತತ್ತಲ್ಲ. ಹಾ, ಕಿರಿ ಸೊಸೆ ಬಂದ ತಕ್ಷಣ ಕಿರಿ ಸೊಸೆ ಜೊತೆ ಆಗ್ಬಿಟ್ಟು ಇವಳಿಗೆ ಇಲ್ದಿದ್ ಕೆಲ್ಸ ಕೊಟ್ರೆ ಅವಳು ಇನ್ನೇನ್ ಮಾಡ್ತಾಳಮ್ಮ ನಿನ್ಗೆ? ಹಾ, ನಿನ್ಗೆ ಅದ್ ಮಾಡ್ರದೇ ಹೆಚ್ಚು ತಗೋ. ಇನ್ಯಾರು ಆಗಿರು ನಿನ್ಗೆ ವರ್ಷ ಸಾಕಿರೋ ಇಷ್ಟೊತ್ತಿಗೆ ಅತ್ತೆ ಅನ್ನೋದು ಕಾಣ್ದಂಗೆ.
ಓಲಾ ಮುಟ್ಟಾಳ, ನಿನ್ ರಾಗ ನೋಡಿ, ನಿನ್ ರಾಘವ ವರ್ಷ ಸಾಕಳಂತೆ. ಹಾ, ನನ್ ಮುಂದ್ ನಿಂತ್ಕೊಂಡ್ ಮಾತಾಡಕ್ ಐತ್ ನೋಡ್ಕೊಳ್ಳ ಅವಳಿಗೆ. ಫಸ್ಟ್ ನಾನೇ ಈಚಕ್ ಸಾಯಿಸ್ಬಿಟ್ಟಿದೀನಿ ಮೆಟ್ರ ಗಿಟ್ರಯ್ಯ. ಸುಮ್ನೆ ಆಗಿದ್ದೀನಿ ಏನೋ ಕಂಡರ್ ಮನೆ ಹೆಣ್ಮಕ್ಳ ಬಗ್ಗೆ ಹಂಗ್ ಮಾತಾಡಬಾರ್ದು, ಮಾಡಬಾರ್ದು, ಹೊಡಿಬಾರ್ದು, ಬಡಿಬಾರ್ದು ಅಂತವ. ಹಾ, ಫಸ್ಟ್ ನೀನ್ ಹೊಡಿಬೇಕು ಯಂತ್ರಗಾರ ತಗೊಂಡು. ನಿನ್ ರಾಗ ನೋಡಿ, ನಿನ್ ರಾಘವ, ಥು, ನಿನ್ ರಾಗ ಕೊಸಿಯ, ಹೋಗ್ ಹೋಗ್ ಮುಚ್ಕೊಂಡು. ಇಂಥ ಮುಟ್ಟಾಳ್ ನನ್ ಮಗ ಆಗೋಕೆ ಕಣ್ಲ ನೀನು ಬ್ಯಾರೆ ಹೋಗಿರೋದು. ಮಠವಾಗಿದ್ದಿದ್ರೆ ಮಠವಾಗಿರು ನೀನುವಿ, ನೀನ್ ಹೆಡ್ತು ಮಠವಾಗಿರೋಳು. ಇಂಥ ಮುಟ್ಟಾಳ್ತಾನ ಇರೋದಕ್ಕೆ ನಿನ್ಗೆ ಹೋಗಿರೋದು ನಿನ್ ಕಣ್ಣರ ಮನೆ ಜಗ್ಲಿ ಮೇಲೆ ಇರಾಕೆ.
ಕಂಡರ ಮನೆ ಜಗ್ಲಿ ಮೇಲೆ ನಾನೇ ಹಾಕಿರಣ, ನನ್ಗೂ ಪಾಲ್ ಕೊಡು. ಹಾ, ನಿನ್ ಕಿರಿ ಮಗ ಕಿರಿ ಸೊಸೆಗೆ ಅಷ್ಟೇ ಅಲ್ಲ ಪಾಲಿರೋದು, ನನ್ಗೂ ಈ ಮಲ್ ಪಾಲದೆ. ಹಾ, ಪಾಲ್ ಕೊಡ್ ನನ್ಗುವೆ.
ನಾನು ಸಾಯ ತನಕ ಪಾಲು ಗೀಲು ಅಂತ ನನ್ನ ಮನೆ ಒಳಗ್ ಬಂದ್ರೆ ಬುಂಡೆ ಬಿಚ್ಚ ಬಿಸಿನೀರಿಗೆ ಹಾಕ್ಬಿಡ್ತಾನಿ. ಹಾ, ಮಟ್ವಾಗ್ ಮಾತಾಡ್ ನೀನು. ಎಂತ ಪಾಲ್ ಕೊಡ್ತಾರೆ ಇದ್ರೆ ನಮ್ ಜೊತೆ ಇರ್ಬೇಕಿತ್ತು ನೀನು. ಈಗ ಕಾಲೆತ್ತು ಹೋಗಿದಿ ನಮ್ಮ ಮನೆಯಿಂದ ಅಂದ್ಮೇಲೆ ನಮ್ಮ ಮನೆಗ್ ಬರಂಗಿಲ್ಲ ನೀನು. ಎಲ್ಲೆಲ್ಲಾರ ಯಾಚ್ಕ ಮಾಡ್ಕೊಂಡ್ ಬರೋವು, ನಾನು ಸತಂತ ಕಾಲಕ್ಕೆ ತಗಳಿವಂತಿ. ನಾನಿರೋ ತನಕ ಒಂದೇ ಒಂದ್ ಕಡ್ಡಿನೂ ನಿನ್ಗೆ ಪಾಲು ಅಂತ ಕೊಡಕ್ಕಲ್ಲ ನಾನು.
ನಿನ್ ಕಿರಿ ಮಗ ಮುಟ್ಟಾಳ, ನಾನಲ್ಲ. ಹಾ, ನನ್ಯಾಕ್ ಮುಟ್ಟಾಳ ಅಂತೀಯ? ನನ್ಗೆ ಪಾಲ್ ತಗೊಳ್ಳೋ ಜಾಗದಲ್ಲಿ ತಗೊಳ್ಳೋದ್ ಗೊತ್ತೈತೆ. ನನ್ಗೂ ನಾಲ್ಕು ಅಕ್ಷರ ಕಲ್ಸೋನ್ ನಮ್ಮ ಅಪ್ಪ.
ಹ್ಞೂ ಕಣಪ್ಪ, ನಾನೇ ಮುಟ್ಟಾಳ. ನಾನು ಮುಟ್ಟಾಳ ಆಗೋದಕ್ಕೆ ಎಡ್ತಿ ಮಾತು ಕೇಳ್ಕೊಂಡ್ ಬ್ಯಾರೆ ಹೋಗಿರೋದು. ಹ್ಞೂ, ಎಡ್ತಿ ಕೈಲಿ ಕಪಾಲ ಕೊಡ್ಸ್ಕೊಂಡಿದ್ ನಾನೇ ಕಳ್ಳ ಮುಟ್ಟಾಳ ಆಗೋದಕ್ಕೆ. ಹಾಂ, ನೀನು ಗಂಡ್ಸಾಗೋದಕ್ಕೆ ಹಾಂ ನೀನು ಎಡ್ತಿ ಕೈಲಿ ಕಪಾಲ ಕೊಡಿಸ್ತೀನಿ. ಅವ್ವ ಅವಂಗು ಅಪ್ಪಂಗು ಹಿಟ್ಟಾಯ್ಕೊಂಡು ಅವು ಅಪ್ಪನ ಜೊತೆ ಇದೀಯಾ. ನಾನು ಮುಟ್ಟಾಳ ಆಗೋದಕ್ಕೆ ನಾನು ಬ್ಯಾರೆ ಹೋಗಿದ್ದೀನಿ ಕಳ್ಳ.
ನನ್ನ ಹೆಂಡತಿ ನನಗೊಡ್ರು ನಿನ್ಗೆ ಹೆಂಗ್ಲ ಆಯ್ತು? ನನ್ಗೆ ಪಾಲ್ ಬೇಕು, ಮುಚ್ಕೊಂಡು ಪಾಲ್ ಹಂಚು ನೀನು. ಹಾ, ಇಲ್ದಿದ್ದೆಲ್ಲನು ಅವನ್ ತಲೆ ಕೆಡ್ಸಿ ಜೊತೆ ಮಾಡಿಕೊಂಡು ಇಲ್ಲಿ ನಾಟಕ ಆಡ್ಬೇಡ ನೀನು.
ನೀನ್ ರಾಗುಗೊಸಿ ಬೆಂಕಿ ಹಾಕ ಹೋಗ್ಲ ಮುಚ್ಕೊಂಡ್ ಆಚೆಗೆ. ಹಾ, ಎಲ್ಲೋ ಯಾವನೋ ಕೊಡ್ಸ್ಬಿಟ್ಟಾನೆ ಬಿಟ್ಟಿ ಎಣ್ಣೆ ಕುಡ್ಕೊಂಡ್ ಬಂದವನ ಇಲ್ಲಿ ಬಗ್ಳಕ್ಕೆ. ಹಾ, ಹೋಗಲ್ ನೀ ಹೆಂಡತಿ ಬಗಳು, ಅಲ್ಲಿ ಬಗಳಕ್ ಧೈರ್ಯ ಇಲ್ವೇನೆ ಇಲ್ಲಿ ಬಂದವನಿ.
ನನಗೆ ನಾನು ಹೆಂಡತಿ ತಪ್ಪು ಹೊಗಳೋದು ಗೊತ್ತೈತೆ. ನೀನು ಪಾಲ್ ಹಂಚೋದ್ ಕಲಿ. ನನಗ್ ಪಾಲ್ ಬೇಕು. ನಾನು ಎಷ್ಟ್ ದಿನ ಅಂತ ಕಂಡರ್ ಜಗ್ಲಿ ಮೇಲೆ ಇರೋಣ? ನನಗ್ ಮನೆ ಬೇಕು, ಮನ್ ಕೊಡು, ಇಲ್ಲ ನೀವೇ ಹೋಗಿ ಕಂಡರ್ ಜಗ್ಲಿ ಮೇಲೆ ಇರಿ. ನಮ್ಮ ಅಪ್ಪ ನನ್ಗೂ ಅಂತಾನೆ ನನ್ಗೂ ಅಂತಾನೆ ಒಸಿ ಮಾಡಿ ಇಟ್ಟವನಿ. ಬರೀ ನಿನ್ ಕಿರಿ ಮಗಂಗೆ ಮಾಡಲ್ಲ, ಬರೀ ಆಗ್ಲಿಂದ ಬರೀ ಕಿರಿ ಮಗ ಕಿರಿ ಮಗ ಅನ್ನೋದೇ ಆಯ್ತು ನೀನು.
ಕುಡ್ದು ಮಾತಾಡಕ್ಕೆ ನ್ಯಾಲ್ಗೆನೆ ಹೊಂತೆಲ್ಲ ನಿನ್ಗೆ. ಹಾ, ಹಾಟ್ರ ಮಟ್ಟಿ ಕುಡಿದ್ಬಿಟ್ಟು ಕಿರಿ ಮಗ ಕಿರಿ ಮನೆ ಅನ್ನಕ್ ಬರ್ತಾವ ನಿನ್ಗೆ. ಇಲ್ಲಿ ಬಂದ ಪಾಲ್ ಕೇಳಕ್ಕೆ, ಅದ್ನು ಮಾರ್ಕೊಂಡ್ ಕೇರ್ಕೊಂಡ್ ತಿನ್ನಕ್ಕೆ. ಇನ್ನೇನ್ ಹೆಂಡ್ತು ಅಂತಾಳೆ, ಹೆಂಡ್ತು ಇನ್ನೇನ್ ಮನೆ ಮುಂದ್ ಬರ್ಬೇಕು ಅನ್ನಕ್ಕಲ್ಲ, ಅವಳು ಹೋದ್ರೋಯ್ತದೆ ಇದ್ರಿರ್ತದೆ ಅನ್ನಳು. ನೀನು ಅಂತಾನು ಹೋಗಾಗ ಮುಚ್ಕೊಂಡು ನಿನ್ಗೆ ಅಂತ ಪಾಲ್ ಕೊಡ್ತಾರೆ. ಅತೆ ಮಾಡಕ್ಕೆ ಕೆಲ್ಸಿಲ್ವಾ ನಿಮ್ಗೆ? ಹಾ, ಆಚೆ ಕಡೆ ಜನ ಎಲ್ಲವ ನಿಂತ್ಕೊಂಡ್ ನಿಮ್ನೆ ನೋಡ್ತಾವ್ರೆ, ಏನ್ ಇವ್ರ ಮನೆ ಹಿಂಗ್ ಜಗಳಾಡ್ತಾರಲ್ಲ ಅಂತವ. ಯಾಕಂಗ್ ಕೂಗಾಡ್ತೀರತೆ ನೀವು?
ಓಹೋ, ನೀನೊಬ್ಳು ಕಮ್ಮಿ ಆಗಿದ್ದೆ ಇಲ್ಲಿ ಹೇಳಕ್ಕೆ. ಹಾ, ನಾನು ನಮ್ಮ ಅವನು ಕೂಗಾಡಿದ್ರೆ ಹೊರಗಡೆ ಜನ ಏನಂತಾರಮ್ಮ? ಅದ್ ನಮ್ಮನೆ ವಿಚಾರ ನಮಗ್ ಬಿಟ್ಟದ್ದು, ಅವ್ರಿಗೇನಂತೆ? ನೀನ್ಯಾಕೆ ಅಲ್ಲಿ ಕೇಳ್ಕೊಂಬರಕ್ ಹೋಗಿದ್ದೆ? ಆ ಈಟ ಗಂಟ ನೀ ಮತ್ತೆ ಹೊಗಳ್ಕಂತವಳು ನಿನ್ ಬಗ್ಗೆ, ಕಿರಿ ಸೊಸೆ ನಂದ್ ಹಂಗೆ ಹಿಂಗೆ ಹೊರಗಡೆ ಮತ್ ಕೇಳಕ್ಕಲ್ಲ ಅಂತ. ಈಗ ಹೆಂಗ್ ಕೇಳ್ಕೊಂಬಂದಮ್ಮ ನೀನ್ ಹೋಗಿ? ಯಾರ್ ಕೇಳಿಸ್ಕೊಂತೀರಾಳು?
ನಾನು ಹೊರಗಡೆ ಕೇಳ್ಸ್ಕೊಂಬರಕ್ ಹೋಗಿತ್ತಲ್ಲ, ಕೇಳ್ಸ್ಕೊಂಬರಕ್ ನೀನ್ ಹೇಳ್ತಿ ಅನ್ಕೊಂಡಿದ್ದೆ ನನ್ನ. ನಾನು ಸೋಪ್ ತರಕ್ಕೆ ಅಂತ ಅಂಗಡಿಗೆ ಹೋಗಿದ್ದು. ಹಾ, ಅಲ್ಲಿಂದ ಬರ್ಬೇಕಾದ್ರೆ ಯಾಕೆ ಹಿಂಗ್ ನಮ್ಮ ಅಂತ ಹಿಂಗ್ ಜನ ನಿಂತವ್ರೆ ಅಂತ ನೋಡ್ತಿರೋದು. ಹೊರಗೆ ಹೋಗಿ ನೋಡಿ ಎಷ್ಟ್ ಜನ ನಿಂತವ್ರೆ ಅಂತ ನೀನ್ ನೋಡ್ಕೊಂಡು ನೀನ್ ಹಾವ್ತಾರವ. ಎಣ್ಣೆ ಕುಡ್ದ್ ಬಂದು ಇಲ್ಲಿ ಬಂದು ಕೂಗಾಡೋದಲ್ಲ, ಹೋಗಲ್ಲಿ ನೀನ್ ಹೆಡ್ತಿಗಳು ಇಲ್ಲಿ ಯಾರ್ತ ಕೂಗಾಡಕ್ ಬಂದಿದ್ದಿ ನೀನು?
ನನ್ನ ಹೆಂಡತಿ ಸುದ್ದಿ ಬಂದ್ಬಿಟ್ಟು ಚೆನ್ನಾಗಿರಕ್ಕಲ್ಲ ನೋಡು. ನಿಂದ ಎಷ್ಟೈತೆ ಅಷ್ಟ್ ಮಾತ್ರ ನೋಡ್ಕೋ. ಹಾ, ನನ್ನ ಹೆಂಡತಿ ಬಗ್ಗೆ ಮಾತಾಡೋಕ್ ನೀನ್ ಯಾರು?
ಮತ್ ನನ್ನ ಬಗ್ಗೆ ಮಾತಾಡಕ್ ನೀನ್ ಯಾರು? ನೀನ್ ಎಷ್ಟಾಗಿರ್ಬೇಕು ಅಷ್ಟಾಗಿರು. ಹ್ಮ್, ನಿನ್ನ ಹೆಂಡತಿಗೆ ಹೇಳ್ಕೊಳಕ್ಕಾದ್ರ ಅವ್ರು ಕಂಡರ ಹೆಂಡತಿಗೆ ಹೇಳಕ್ ಮತ್ತೆ ನಿಂಗೆ ನಾಚ್ಕಾಕೊಂಡ್ ನಿನಗೆ. ಹಾ, ಕುಡಿಯೋದ್ ಕಮ್ಮಿ ಕುಡಿಬೇಕು, ತನ್ನ ಮನೆ ಅದು ಕಂಡರ ಮನೆ ಅದು ಅಂತವ. ಅದ್ ನೋಡ್ಕೊಳ್ದಾನೆ ಬಂದು ನುಗ್ಬಿಟ್ಟು ಇಲ್ದಿದ್ದೆಲ್ಲ ಮಾತಾಡೋದಲ್ಲ ನೀನು.
ಅದ್ಯಾಕ್ಲ ಹಂಗ್ ಮಾತಾಡ್ತೀನಿ ನನ್ನ ಹೆಡ್ತಿಗೆ? ನಿನ್ನ ಹೆಡ್ತಿಗೆ ಹೇಳಕ್ ಹಾಕ್ಲವಲ್ಲ ನಿನ್ಗೆ? ನಾನ್ ಸರಿಯಾಗಿರಕ್ಲ ನೋಡಿ, ಯಂತ್ರಗಾರ ಜಡ್ದು ಕಳ್ಸ್ಬಿಡ್ತೀನಿ ನಿನ್ಗೆ, ತಲೆ ಬುಂಡೆ ಗಿಲೆ ಬುಂಡೆ ಹೊಡೆದು. ಹ್ಮ್, ಮಟ್ವಾಗ ಮಾತಾಡೋದ್ ಕಲಿ ನೀನ್ ಫಸ್ಟು.
ನನ್ನ ಹೆಂಡತಿ ಹೇಳೋಕೆ ಕಣ್ಲ. ಹಾ, ನೇರ್ಪಾಗ್ ಮಲ್ದಿರೋದು. ನಿನ್ನ ಹೆಂಡತಿ ಹಂಗ್ ಬೀದಿ ಬೀದಿ, ಅಂಗಡಿ ಬೀದಿ, ಆ ಬೀದಿ ಈ ಬೀದಿ ಅಂತ ಸುತ್ತಕ್ ಹೋಗಿಲ್ಲ. ನಿನ್ನ ಹೆಂಡತಿ ಹೇಳ್ಕ ನೀನ್ ಫಸ್ಟ್ ಬನವಟೆಯಲ್ಲಿ ಹೇಳಾಕೆ. ಯಾಕ್ರಿ ನೀವು ಇಲ್ಲಿಗೆ ಬಂದಿರೋದು? ಈ ಮನೆಗ್ ಬರ್ಬಾರ್ದು ಅಂತ ಹೇಳಿರ್ಲಿಲ್ವ ನಾನು? ಯಾಕ್ ಬಂದಿದ್ರ ನೀವು ಇಲ್ಲಿಗೆ? ಪಾಲ್ ಕೇಳಕ್ಕೆ ಅಂತ ಬಂದಿದೀನಿ ಕಣೆ. ನಮಿಗೇನ್ ಪಾಲ್ ಬೇಡವಾ? ನಾವ್ ಎಷ್ಟ್ ದಿನ ಅಂತೇಳಿ ಅವ್ರ ಜಗ್ಲಿ ಮೇಲಿರೋದೆ, ಅದಕ್ಕೆ ಪಾಲ್ ಕೇಳೋಣ ಅಂತ ಬಂದೆ ನಾನು. ಹಾ, ನೀನ್ ಯಾಕ್ ಬರಕ್ ಹೋದೆ? ನಿನ್ಗೆ ಯಾರ್ ಹೇಳಿದ್ ನಾನ್ ಇಲ್ಲಿದ್ದೀನಿ ಅಂತವ? ಇದರಲ್ಲ ನಿಮ್ ನಾದ್ನಿ, ಅವರು ಬೇರೆ ಜೊತೆ ಹೇಳ್ ಕಳ್ಸಿದಾರಂತೆ. ಹಾ, ನಮ್ಮನೆಗೆ ಹಿಂಗೆ ಕುಡ್ದ್ ಬಂದ್ಬಿಟ್ಟು ಅವ್ರ ಗಂಡ ಕೂಗಾಡ್ತಿದಾರೆ ಅಂತ ಹೇಳು ಅಂತ ಹೇಳಿ ನಿಮ್ ನಾದ್ನಿ ಹೇಳ್ ಕಳ್ಸಿದ್ಲಂತೆ, ಅದಕ್ಕೆ ಬಂದೆ ನಾನು. ಮತ್ ನನ್ಗೆ ಏನು ಗೊತ್ತೇ ಇಲ್ಲ. ನಾನು ಅಂಗಡಿ ಬೀದಿ ಹೋಗಿ ಮನೆಗ್ ಬಂದೆ, ಹಂಗೆ ಹಿಂಗೆ ಅಂತ ಏನೇನೋ ಬಂದು ಹೇಳ್ತಾವಳು ಇಲ್ಲಿ. ನಿನ್ಗೆ ಯಾಕೆ ಹೇಳಿದ್ಲಂತ ಅವಳು? ಅವರು ಬೇಕು ಬೇಕು ಅಂತಾನೆ ಅಂತ ಬೇರೆ ಜೊತೆ ಎಲ್ಲ ಹೇಳ್ ಕಳಿಸ್ತಾರ ಮನೆಗೆ. ಹಾ, ಜನ ಎಲ್ಲ ಆಡ್ಕೊಳ್ಳಿ ಅಂತಾನೆ. ನೀವು ಬಂದು ಇವ್ರ ಮನೆ ಕೂಗಾಡ್ತಿದ್ರಲ್ಲ, ನಿಮ್ಗೇನು ಅನ್ಸಲ್ವಾ ನಿಮಗೆ?
ಯಾವಳಮ್ಮ ಹೇಳ್ದಳು ನಾನು ಹೇಳ್ ಕಳಿಸ್ತೆ ಅಂತವ? ಹಾ, ಯಾವಳು ಹೇಳ್ದಳು ನಿನ್ಗೆ?
ನಮಗೇನ್ ಗೊತ್ತಾಕಲ್ವಾ ನಿಮಗೆ ಅಂತ ಮನಾಳ ಬುದ್ಧಿನೇ ಜಾಸ್ತಿ ಇರೋದು. ಹಂಗೆಲ್ಲ ಹೇಳ್ ಕಳ್ಸೋದು ನೀವೇ, ಈ ಮನೆ ಒಳಗೆ ಇನ್ಯಾರು ಹೇಳ್ ಕಳ್ಸಲ್ಲ ಹಂಗೆ.
ಮಠವಾಗ ಮಾತಾಡ್ ನೀನು. ಅವಳಿಗೇನ್ ಹೇಳೋದ್ ನೀನು ಮನಾಳಿ ಅಂತವ? ನೀನ್ ಕಣಮ್ಮ ಮನೆಯಾಳ್ ಬುದ್ಧಿ ಇರೋದ್ ನಿನ್ಗೆ, ಅವಳಿಗಲ್ಲ. ಹಾ, ಮಠವಾಗ ಮಾತಾಡೋದ್ ಕಲಿ ನೀನು. ಏನ್ರಾಗಾರ ತಗ್ಗಿದು ನಿನ್ಗೂ ನಿನ್ ಗಂಡಗೂ ಕಳ್ಸ್ಕೊ ಬಡ್ದು ಕಳಿಸ್ಕಿಡ್ಸಾನು.
ನಿಮ್ಗೇನತ್ತೆ ಆಗಿದ್ದು? ನಾನ್ ಕೇಳ್ತಿದ್ದೆ ಅವಳಿಗೆ. ನೀವೇನಕ್ಕೆ ಹಂಗಾಡ್ತಿದ್ದೀರಾ? ನೀವೇನಕ್ಕೆ ಅವಳು ನೋಯ್ಸ್ಕೊಂಬತ್ತಿದ್ರಲ್ಲ? ಹಿಂಗಾಗೋದಕ್ಕೆ ನಮ್ಮನ್ನ ನೀವು ಬೇರೆ ಕಳ್ಸಿದ್ದು. ಇಬ್ರು ಸೊಸೆನೇ ಒಂಥರ ಅಂತ ನೋಡಿದ್ರೆ ನಾವೇ ಬೇರೆ ಹೋಗ್ತಿದ್ದು.
ಇನ್ನು ಏನಾಗ್ಬೇಕವ್ವ ತಾಯಿ ನಿನ್ನಿಂದವ? ನಿನ್ನಿಂದ ನಮ್ಮ ಮನೆನೇ ಹಾಳಾಗೋಯ್ತೈತೆ. ಹಾ, ಇದಕ್ಕಿಂತ ಏನಾಗ್ಬೇಕು? ನಿನ್ನಂತ ಪುಣ್ಯಾದ್ಗೀತಿ ನನ್ನ ಮನೆಗೆ ಸೊಸೆ ಮಾಡ್ಕೊಂಬಿಟ್ಟು ಹಾ ಮನ್ ಮನೆನೇ ಗುಡ್ಸೋಯ್ತು ಅತ್ಲಾಗಿ. ಹಾ, ಇನ್ನೆಲ್ ಮುಂದಕ್ಕೆ ಬರಕ್ ಬಿಡ್ತಿ ನೀನು?
ನಿಮ್ ಕಿರಿ ಸೊಸೆ ಬಾರಿ ಮಹಾಲಕ್ಷ್ಮಿ ಅಂತೆ. ನಾವ್ ಮಾತ್ರ ಮನೆಯಲ್ಲಿ ಮನೆ ಮನೆಯೆಲ್ಲ ಹಾಳ್ ಮಾಡ್ಬಿಟ್ಟಿದೀವಂತೆ. ನಿಮ್ ಕಿರಿ ಸೊಸೆ ಅದೃಷ್ಟನೇ ಹೊತ್ಕೊಂಬಂದಾಳಲ್ಲ, ಆ ಮಾಡ್ಸ್ಕೊಂಡ್ ಉಣ್ಣಿ ಅವಳ ಜೊತೆನೇ. ನಮ್ನ್ಯಾಕ್ ಹಂಗೆಲ್ಲ ಅಂತೀರಾ? ನಾವು ಚೆನ್ನಾಗೇ ಬೆಳೆದ್ ಬಂದಿರೋದು, ನಾವು ರಾಯಲಾಗ್ ಬೆಳ್ದಿರೋದು, ನಿಮ್ ತರ ಅಲ್ಲ ನಾವು.
ಹ್ಞೂಕನೇ, ನಾನು ಅದೃಷ್ಟನೇ ಹೊತ್ಕೊಂಬಂದ್ರಾಳು, ನಿಂತರ ದರಿದ್ರ ಅಲ್ಲ ನೀನು. ಹಾ, ಇಲ್ದವೆಲ್ಲ ಮಾತಾಡ್ಕೊಂಡು ಅವ್ರಿಗೆ ಮಾತು ಕೇಳ್ಕೊಂಡು ಮನೆ ಹೊರೆದಿನ ಹಾಳು ಮಾಡ್ತಾ ಇದೀನಿ ನೀನು. ಹಿರಿ ಸೊಸೆ ಅನ್ನ ನಿನ್ಗೆ ಹಿರಿ ಸೊಸೆ ಆಗಂತ ಯೋಗ್ತೆ ಯಾವ್ದು ಇರ್ಲಿಲ್ಲ ನಿನ್ಗೆ. ನಮ್ಮ ಅತ್ತೆ ಹೋಗಿ ನಿನ್ನ ದಳ್ಳ ಮದುವೆ ಮಾಡ್ಕೊಂಡ್ ಬಂದವ್ರೆ. ಸುಮ್ನಿರ್ ಮಂಜಿ, ನೀನ್ ಅವಳ್ಗಂದು ನೀನ್ ಯಾಕೆ ಕರ್ಮ ಹೊತ್ಕತಿ? ಸುಮ್ನಿರು. ಹಾ, ಅವಳಿಗೇನಂದ್ರು ಮನ ಮರದಿಲ್ಲ ಕಣಂತೆ, ಸುಮ್ನಿರು. ನಾನು ಎಷ್ಟು ಅಂತ ಅವಳ್ಕೊಂಡು ಬೆದಿದ್ದೀರಿ ಗೊತ್ತಾ? ಅವಳೇನ್ ಕಮ್ಮಿ ಹೇಳಲ್ಲ ಅವಳು. ಅವ್ರ ಅವ್ವ ಅವ್ರ ಅಪ್ಪ ಅಂತ ನಮ್ ಯಾವತ್ತೂ ಅನ್ಕೊಂಡಲ್ಲ ಅವಳು. ನಾವ್ ಯಾವತ್ತು ಬ್ಯಾರ್ಯಾರು, ಅವ್ರು ಮಾತ್ರ ನಮ್ಮೋರು ಅಂತ ಅವಳು ಅನ್ಕೊಂಡರ ಅವಳು. ಹಾ, ಹೊರಗ್ನವರೆಲ್ಲ ನಮ್ಮೋರು, ಮನೇಲಿರೋರೆಲ್ಲ ಬೇರೆಯವರು ಅನ್ಕೊಂಡ್ ಕೆಲಸ ಮಾಡಿದ್ರಲ್ಲ ಅವಳು ನಮ್ಮ ಅಲ್ಲಿ. ನಾನೇ ನೋಡಿಲ್ವೇನ್ ಮಂಜಿ, ನೀ ಸುಮ್ನಿರು. ಅವಳಿಗೆ ಯಾಕೆ ಅನ್ನಕ್ ಹೋಯ್ತಿ ನೀನು? ಅನ್ನದಲ್ ಕಣತೆ, ಬುಂಡ್ ಕಲಿಸ್ಕೊಳಂಗ್ ಹೊಡಿತೀನಿ ಅವಳಿಗೆ ನಾನು. ಹ್ಮ್, ಏನ್ ಬಿಡ್ತೀನಿ ಅನ್ಕೊಂಡಿದ್ದೀರಾ? ನಾನುವೇ ಕೇಳಿ ಕೇಳಿ ಸಾಕಾಗೋಗೈತೆ. ಬರೀ ಅವ್ರ ಮುಂದೆ ಎಲ್ಲ ನಮ್ ಬಗೆ ಇಲ್ಲಿದ್ದೆಲ್ಲ ಹೇಳೋದಷ್ಟೇ ಅವಳ ಕೆಲಸ, ಇನ್ನೇನು ಅಲ್ಲ. ಏನಾರ ಇನ್ ನೀನ್ ಮುಂದೆ ಹೇಳಿ ಅವಳು ಬುಂಡ್ ಕಲಿಸ್ಕೊಳಂಗೆ ಹೊಡೆದವಳಿಗೆ ನಾನು.
ನೀನು ಬುಂಡ್ ಕಳಿಸ್ಕೊಂಡ್ ಹೊಡೆ ತನಕ ನಾನು ಕಡ್ಲೆಪುರಿ ತಿಂತಿರ್ತೀನಿ. ಚಿಲ್ಕಿ ಹೊಡೆದ್ರೆ ಹಿಂದೆ ಎಷ್ಟ್ ಜನ ಬಂದ್ ನಿಂತ್ಕೊಂತಾರೆ ಗೊತ್ತಾ ನನಗೆ? ಹಾ, ಹಂಗೆ ತುಂಡ್ ತುಂಡ ಕತ್ತರ್ಸಾಕ್ಬಿಡ್ತಾರೆ ನಿಮ್ಮೆಲ್ಲರನ್ನೂ. ನಾನೇನೋ ಹೋಗ್ಲಿ ಅಂತ ಹೇಳಿ ಸುಮ್ನಿರೋದು. ಇಂಥವೆಲ್ಲ ಮಾತಾಡಕ್ ಬರ್ಬೇಡಿ ನನ್ ಮೇಲೆ. ನಾನು ಯಾರ ಜೊತೆ ನಿಮ್ ಸುದ್ದಿ ನಾನು ಮಾತಾಡಕ್ಕೆ ಹೋಗಲ್ಲ, ಗೊತ್ತಾ?
ಅಯ್ಯಯ್ಯೋ, ಬಾರಿ ಮಡಗಿದಿ ಬಿಡವ ನೀನು. ಐವತ್ತು ಜನವ, ಐವತ್ತು ಜನ ಎಲ್ಲ ಬರೀ ನಿನ್ನಂತ ಬುದ್ಧಿ ಕಲ್ತಿರೋ ಇರ್ತಾರ ಬಿಡು, ನಿನ್ ಜೊತೆ ಬರೋ ಅಂತಾರು. ಹಾ, ಯಾರು ಇನ್ನೇ ನೇರ್ಪಾಗ ಬುದ್ಧಿ ಕಲ್ತಿರಕ್ಕಲ್ಲ ಅವರು.
ನಿಮ್ಮ ಕತೆ ಪೂರ್ಣಗಳ ನಾನು ನನ್ನ ಹೆಂಡತಿನೂ ಕೇಳಕ್ ಬಂದಿಲ್ಲ. ಹಾ, ಅವೋ ನನಗೆ ಪಾಲಂಚು ನೀನು. ಹಾ, ನೀನ್ ಪಾಲ್ ಅಂತಿರಕ್ಕೆ ಇವ್ರ ಗಂಡ ಹೆಂಡತಿರಿಂಗೆ ದಬ್ಬಾಳ್ಕೆ ಮಾಡ್ತಾರ ನಮ್ಮ ಮೇಲೆ. ನಂದು ಅಂತ ಇದ್ರು ನನ್ನ ಮೇಲೆ ಇವ್ರಾಗ ದಬ್ಬಾಳ್ಕೆ ಮಾಡ್ತಾರೆ.
ಹೂಕಂತ ಬಿಡಪ್ಪ, ನಿನಗ್ ಪಾಲನ್ ಚಲನ್ ಕೊಟ್ಬಿಟ್ಟು ನಾನು ಬರೀ ಕೈ ಹಾಕ್ಬಿಟ್ಟು ಹಾ ಬೀದಿಲ ಹೂವ ಅಪ್ಪ ಅಂತ ಭಿಕ್ಷೆ ಬೇಡಕ್ ಹೋಯ್ತೀನಿ ನಾನು. ನಿನ್ ಹೆಂಡ್ತಿಗೂ ನಿನ್ಗೂ ಕೊಟ್ಬಿಟ್ಟು ಈಗ್ಲೇ ಇವೆ ಇ- ಹಿಂಗೆ ತಿಂಗಳ ತಿಂಗಳ ಪಿಂಚಣಿ ಕೊಟ್ಟೆ ಹಿಂಗೆ ಇಲ್ದಿದ್ದೆಲ್ಲ ನನ್ನ ಮೇಲೆ ಹೇಳ್ಕೊಂಡು ಬ್ಯಾರೆ ಹೋಗಿದ್ದೀರ. ಹಾ, ಇನ್ನೆಲ್ಲ ಪಾಲೆಲ್ಲ ಹಂಚಿ ನಿನ್ ನಿಮ್ಮ ಹೆಸ್ರು ಮಾಡ್ಕೊಟ್ರೆ ನನ್ಗೆ ಹಿಡ್ ತಿನ್ನಕ್ ಬಿಡ್ತೀರಾ ನೀವು? ಒಂದ್ ತುತ್ತು ಹಿಟ್ಟಾಕ್ತೀರಾ ನೀವು?
ಅವ್ವ, ಅವೆಲ್ಲ ಯಾಕವ್ವ ಮಾತೀಗ? ನೀನು ನೆಮ್ಮದಿಯಾಗಿದ್ಯಾ ಅವ್ರು ಹೋದ್ಮೇಲೆ? ಹ್ಞೂ, ಅವ್ನಿಗೆ ಏನು ಪಾಲ್ ಬರ್ತದೆ ಅದು ಹಂಚ್ ಕಳ್ಸು. ಹ್ಞೂ, ಮತ್ತೆ ಮತ್ತೆ ನಮ್ಮ ತಗ ಬರೋದು, ಹಿಂಗೆ ಎಣ್ಣೆ ಕೂಟ್ ಜಗಳಾಡೋದು ಅದೆಲ್ಲ ನಮಗೆ ಚೆನ್ನಾಗಿರಕ್ಕಲ್ಲ. ಜನ ಏನಂತಾರವ್ವ? ಹಾಂ, ಇವ್ರು ಬೇಕು ಬೇಕು ಅಂತ ಇವ್ರ ಗಂಡ ಹೆಂಡ್ತಿ ಹಿಂಗೆ ಬರೋದು ಇವರು.
ಬೇಕು ಬೇಕು ಅಂತ ಬರ್ತಾರೆ ಅಂತ ಹೇಳ್ತಿಯಲ್ಲ ನೀನು. ಯಾಕೆ ನಿನಗ್ ಮಾತ್ರವ ಮನೆ ಮಠ ಹೊಲ ಜಮೀನು ಅಂತ ಬೇಕು, ನಮ್ಗೇನ್ ಬ್ಯಾಡ್ವಾ? ನಾವು ಇನ್ನು ಎಷ್ಟ್ ದಿನ ಕಂಡರ್ ಮನೆ ಜಗ್ತಿ ಮೇಲೆ ಇರೋದು? ನಾವು ನಮ್ಮ ಮಕ್ಳಿಗೂ ಮುಂದೆ ಏನಾರ ಒಂದ್ ಮಾಡ್ಬೇಕು ಅಂತಂದ್ರೆ ಏನೇನು ಇಲ್ಲ ನಮ್ ತವ, ಜಮೀನಾಗ್ಲಿ ಮನೆ ಆಗ್ಲಿ ಮಠ ಆಗ್ಲಿ. ಹಾ, ನಿಮಗೆ ಎಲ್ಲಾನು ಕೊಟ್ಕೊಂಡ್ಬಿಟ್ಟು ನಾವು ಕಂಡರ್ ಮನೆ ಜಗ್ಲಿ ಮೇಲೆ ಇಟ್ಕೊಂಡು ನಾವು ಕೂಲಿ ಕೆಲ್ಸಕ್ಕೆ ಹೋಯ್ತೀವಿ. ನೀವು ಮಾರಾಣಿ ಮಾರಾದ್ನ ಕುತ್ಕೊಂತೀನಿ.
ಮಟ್ವಾಗ ಮಾತಾಡ ನೀನು. ನಾವು ಕೂಲಿ ಕೆಲಸ ಮಾಡಕ್ ತಿಂತಿರೋದ್ ಕಣಂತೆ, ನಿನ್ನಂಗ್ ಕೂತ್ಕೊಂಡಿದ್ ತಿಂತಲ್ ನಾವು. ಹಾ, ಅತ್ತೆ ಪಿಂಚಣಿ ಬರ್ತದೆ ಅಂದ್ಬಿಟ್ಟು ಕೊಡತ್ತೆ ಕೊಡತ್ತೆ ಅಂತ ಕೂತ್ಕೊಂಡ್ ತಿಂತಿದೀವಿ ಅನ್ಕಂಡ. ನಾವು ಬೇಳ್ ಕರೆದ್ರೆ ಕೂಲಿಗೆ ಓಡ್ತೀವಿ ಕಣವ, ಕೂಲಿಗೆ ಓಡ್ದಾನೆ ಬರೀ ಹತ್ತದ್ನೇ ಇಸ್ಕೊಂಡ್ ತಿಂತಲ್ ನಾವು.
ಮಟ್ವಾಗೆ ಮಾತಾಡ್ತಾ ಇರೋದು. ಹಾ, ಮಟ್ವಾಗ ಮಾತಾಡ್ದೆ ಸೊಟ್ವಾಗ ಮಾತಾಡ್ತಾ ಇದೀನ? ಹಾ, ನೀವು ಮಾತ್ರ ಇಸ್ಕೊಂಡ್ ತಿಂತಿದ್ರಲ್ಲ, ನಮ್ಗೇನು ಬೇಡ. ತೋಟದಲ್ಲಿ ಕಾಯಿ ಗೀ ಎಲ್ಲ ಕೆಡಿಕೊಂಡ್ ತಿಂತಿರಲ್ಲ, ನಮ್ಗೇನು ಬೇಡವಾ? ನಾವ್ ಎಷ್ಟ್ ದಿನ ಅಂತ ಕೂಲಿ ಕೆಲಸ ಮಾಡ್ಕೊಂಡು ಎಲ್ಲಾನು ಕೊಂಡ್ಕೊಂಡ್ ತಿನ್ನೋದು? ನಮಗೂ ಮನೆ ಮಠ ಅನ್ನೋದು ಕೊಡಿ, ನಾವು ಮಾಡ್ಕೊಂಡ್ ತಿಂತೀವಿ.
ಇವತ್ತು ಮನೆ ಮಠ ಹುಡಿಕೊಂಬಂದ್ರ ನೀನು, ಅವತ್ತಾಕಮ್ಮ ಕಾಲೆತ್ ಮನೆ ಮನಿಂದ ಕಾಲೆತ್ತೋದೆ ನೀನು? ಹಾ, ಅಂತೇಳಿ ಮಲ್ದಿರ್ಬೇಕಿತ್ತು, ಅವತ್ತು ಯೋಚನೆ ಮಾಡ್ಬೇಕಿತ್ತು. ಹಾ, ನಾನು ಹೋಗಿ ಬೇರೆ ಮನೆ ಮಾಡ್ಕೊಂಡಿದ್ರೆ ಆ ತೋಟ ಹೊಲ ಎಲ್ಲ ನಮಗೆ ಯಾರು ಕೊಡ್ತಾರೆ ಯಾರು ಮಾಡ್ತಾರೆ ಅಂತವ. ಅವತ್ತು ಬಾಡಿಗೆ ಮನೆಯವ್ರ ಕೊಡ್ತಾರೆ, ನಾವು ಓಡಿದ್ರಿ ಗಣ್ಣು ಇರ್ತೀವಿ. ಯಾಕೆ ಇವತ್ತು ಬಾಡಿಗೆ ಮನೆಯವರು ತೋಟ ಮನೆ ಕೊಡ್ಕೊಂಡು ಮನೆ ಕಳಕ್ ಅಂತ ಹೇಳೋರ? ಬರೀ ಮನೆ ಅಷ್ಟೇ ಕೊಡ್ತಾರೇನೋ ಅವರು. ಹಾ, ಹೋಗೋಗ್ ಮುಚ್ಕೊಂಡು ನಾ ಸಾಯ ಗಂಟ ನನ್ನ ಮನೆಗ್ ಪಾಲು ಅಂತ ಬಂದಿದ್ಯಾ ನೀನು ನಿನ್ ಗಂಡವೇ? ಅವನಿಗೂ ಇದೇ ಮಾತು ಹೇಳಿದೀನಿ. ಹಾ,
ಕರೆಕ್ಟಾಗಿ ಮಾತಾಡಿ ನೀವು. ಮುಚ್ಕೊಂಡ್ ಗಿಚ್ಕೊಂಡ್ ಹೋಗಿ ಅಂತ ಏನಕ್ಕೆ ಮಾತಾಡೋದು ನೀವು? ಹಾ, ತೋಟ ಮನೆ ಯಾರು ಕೊಡಲ್ಲ, ಏನೋ ಮನೆ ಮಾಡ್ಕೊಂಡು ಇರ್ತೀವಿ ಅಂತ ಹೋಗಿದ್ವಿ ನಾವು. ತೋಟನೂ ಅವರೇ ಕೊಡ್ತಾರೆ ಅಂತ ಹೋಗಿದ್ವಾ. ಅವತ್ತಿಂದ ನೀನು ಮದುವೆ ಮಾಡ್ಕೊ ಬರ್ಬೇಕಿತ್ತು, ನಮ್ದು ಅಷ್ಟು ತೋಟ ಐತೆ ಇಷ್ಟು ತೋಟ ಐತೆ ಅಂತವ. ಅವತ್ತು ಹೇಳೋ ಹೊತ್ತಿಗೆ ಇವತ್ತು ನಾನು ಕೇಳ್ತಿರೋದು. ನಾನು ಓಡ್ ಬಂದ್ ಮದ್ವೆ ಆಗಿಲ್ಲ, ನಾನ್ ನೀವು ನೋಡಿ ಮಾಡಿ ಮದ್ವೆ ಆಗಿರೋಳು ನಾನು.
ಅವತ್ತಿನ ದಿನ ಮದುವೆ ಮಾಡ್ಕೊಂಬಂದಿದ್ದು ನೀನ್ ಬ್ಯಾರೆ ಇರ್ಸಕಲ್ಲ ಕಣಮ್ಮ. ನನ್ ಜೊತೆ ಇತ್ಕೊಂಡು ನನ್ ಮನೆಯ ಕೆಲಸ ಮಾಡ್ಕೊಂಡು ನನ್ ಮನೆ ಮುಂದುವರ್ಸು ಅಂತ ಕರ್ಕೊಂಬಂದಿನಿ ನಿನ್ನ. ಹಾ, ನೀನ್ ಜಗಳಾಡ್ಕೊಂಡು ಕಂಡರ್ ಮನೆ ಹೋಗಿ ಬಾಡಿಗೆ ಮನೆ ಮನೆ ಮಾಡ್ಕೊಂಡಿರುವಂತ ಅಲ್ಲ. ಹಾ, ಇವತ್ ಬಂದ್ಬಿಟ್ಟಾಳೆ ಆ ಜಮೀನ್ ಕೇಳ್ಕೊಂಡ್ ಜಮೀನ ಬಂದು ಇನ್ನೊಂದ್ ದಿವಸ ಏನಾರು ಇವತ್ತೇ ಲಾಸ್ಟ್ ಮಾಡ್ಬೇಕಿದ. ಇನ್ನೊಂದ್ ದಿನ ನನ್ನ ಮನೆ ಬಾಗ್ಲು ಜಮೀನ್ ಹುಡಿಕೊಂಬಂದಿರ್ ನೀವು. ನಾ ಸಾಯ ತನಕವ, ನಾನ್ ಸತ್ತಂತ ಕಾಲಕ್ಕೆ ನಿಮಗೆ ಬ್ಯಾರೆ ಕೊಡೋದು. ಆರ್ ತಿನ್ಗಂಟ ನಾನು ಕೊಡಕಲ್ಲ. ನಾನ್ ಕಿರಿ ಮಗ, ನಾನ್ ಕಿರಿ ಸೊಸೆನೆ ತಿನ್ಕೊಂಡಿರ್ಲಿ.
ಇನ್ನೇನು ಅವ್ರಿಗೆ ತಿನ್ನಿಸ್ತಾ ಇದೀರಿ, ಮುಂದ್ಕು ಅವ್ರಿಗೆ ತಿನ್ನಿಸ್ತಿರ್ತಾಗ. ಹಾ, ಇನ್ನೇನು ಅವ್ರೇನ್ ಕೂಲಿ ಕೆಲಸ ಮಾಡ್ಕೊಂಡವ್ರೆ ಕೊಡಿ ಅಂತ ಅವರು ಇನ್ ಕಿರಿ ಸೊಸು ಕಿರಿ ಮಗ್ನೇನ್ ಹೇಳಾರಲ್ಲ. ಹಾ, ಕೊಡು ನಮ್ಗೆ ಯಾಕೆ ಅವ್ರ ಪಾಲಿಂದ ಅವ್ರಿಗೆ ಅಂತ ಅವ್ರು ಇರ್ಲಿ ಅಂತರ್ಬೇಕಾರೆ.
ನಮಗ್ ಹೇಳಕ್ಕೆ ಅಂತ ತೀಟ್ ಹಿಡ್ದದ, ನೀನ್ ಏರ್ಪಾಗಿದ್ರೆ ನಾವು ಹೇಳವು. ಹ್ಮ್, ಊರ್ ತುಂಬಾ ಜಗಳಾಡ್ಕೊಂಡು ಊರ್ ತುಂಬಾ ನಮ್ಮನ್ನೆಲ್ಲ ನಿಷ್ಠುರ ಮಾಡಿ ಹೋದಲ್ಲ, ನಿನ್ಗ್ಯಾಕ್ ನಾವು ಜಮೀನ್ ಕೊಡತ್ತೆ ಅಂತ ಹೇಳೋದು? ಹಾ, ಬಂದಂತ ಕಾಲಕ್ಕೆ ತಗೊಳಿವಂತ ಹೋಗು, ನಾವ್ ಯಾಕೆ ಹೇಳೋದು? ಬಂದಷ್ಟೇ ಬರ್ಲಿ ಬಿಡಮ್ಮ ನನ್ಗುವೆ.
ನಿನ್ ಜಮೀನ್ಗೇನು ನಾವು ಆಸೆ ಮಾಡಕ್ಕಲ್ಲ, ನಿನಗೆ ಬರಪಾಲ್ ಬಂದೇ ಬರ್ತದೆ, ಕೊಟ್ರೆ ಇವತ್ತೇ ಇಸ್ಕೊಂಡು ಹೋಗು. ಅದನ್ನ ಕಟ್ಕೊಂಡು ನಮ್ಗೇನೋ ಬೇಕಮ್ಮ? ನಮಗೆ ನಮಗಿರಪ್ಪ ನಮ್ಗಿರ್ತದೆ, ನಿಮಗೆ ಕೊಡಪ್ಪ ನಿಮಗೆ ಕೊಡ್ತಾರೆ, ಇಸ್ಕೊಂಡು ಹೋಗು. ಹಾಂ, ನಮ್ಮ ಅವ್ವ ಹೆಂಗೆ ಹೇಳ್ತದೆ ನಾವು ಹಂಗೆ ಕೇಳೋದು, ನಮ್ಮ ಅವ್ವನ ಮಾತು ನಾವು ಮೀರಕ್ಕಲ್ಲ.
ನಿಮ್ಮ ಅವ್ವನ್ ಮಾತ್ ಮೀರು ಅಂತ ನಿನ್ಗೆ ಯಾರ್ಲ ಹೇಳಿದ್ದು? ಆ, ನನಗ್ ಬರಪ್ಪ ನನಗ್ ಕೊಡು. ನೀನ್ ಸಾಯೋ ತನಕ ನೀನ್ ಪಾಲ್ ಕೊಡಕ್ಕಲ್ಲ ಅಂದ್ರೆ ನಾವ್ ಯಾರ ಮನೆಗೆ ಹೋಗೋದು? ಅವತ್ ನಾವು ನಿಮ್ಮ ನಿನ್ನಂತೆ ನಾನು ಹುಟ್ಟಿಲ್ವೇ ಅನ್ಲ? ಆ, ಅವತ್ ಅವನಂತೆ ನನ್ನೇ ನೆತ್ತಿಲ್ವೇನವ ನೀನು? ಕೊಡು ನನ್ ಪಾಲ್ ನನ್ಗೆ.
ನೀನ್ ಹುಟ್ಟಿರೋವತ್ಕೆ ಮನೆ ಒಳಗ್ ಇವೆಲ್ಲ ಅವಂತರ ಆಯ್ತಿರೋದು. ನೀನ್ ಹುಟ್ಟಿಲ್ಲ ಅಂದ್ರೆ ಇವೆಲ್ಲ ಆಯ್ತಿತ್ತ? ಹಾ, ನೀನ್ ಯಾಕಾರ ಹುಟ್ಸೋ?
ನಾನು ಹುಟ್ಟಿ ನಿನ್ಗೆ ಏನ್ ತೊಂದ್ರೆ ಕೊಟ್ಟಲ್ಲ. ಹಾ, ನನ್ ಜೀವನ ನಾನ್ ಮಾಡ್ತಾ ಇದೀನಿ. ಹಾ, ನೀನ್ ಕೊಡ ಅಂತದ್ ಕೊಟ್ರೆ ನಾನ್ ಯಾಕೆ ನಿಮ್ಮನೆ ಬಾಗ್ಲಿಗೆ ಬರೀವ್ನಿ? ನೀವು ಅವತ್ತು ಇಬ್ರು ಮಕ್ಳು ಅಂತ ಎತ್ಬಿಟ್ಟು ಇವತ್ತು ಒಬ್ಬ ಮಗನ್ ಮಾತ್ರ ನೋಡ್ಕೊಂಡ್ರೆ ನಾನ್ ಎಲ್ಗ್ ಹೋಗೋಣ?
ಇಬ್ರು ಮಕ್ಳೆತ್ತಿ ನೀವ್ ಹೆಂಡಳನ್ನ ನಿಮ್ ಮರ್ಯಾದೆ ಕೊಟ್ರಲ್ಲ ಅಲ್ಲಿ ಇರ್ಲೋಗು. ಅವನೇನ್ ಹೆಚ್ಚು ನೀನೇನ್ ಕಮ್ಮಲ್ಲ. ಹಾ, ನೀನು ಊರ್ ತುಂಬಾ ಹೇಳ್ಕೊಂಬಂದೆ, ನೀನು ಹೇಳ್ತೀವಿ. ನಿನ್ ನೀನ್ ಹುಟ್ಟಿ ನಮ್ಮ ಮನೆನ ಹಾಳು ಮಾಡ್ದೆ ನೀನು.
ಮಾತ್ ಮಾಡ್ತೀವಿ, ನನ್ ಸುದ್ದಿ ಬರ್ಬೇಡಿ ನೀವು. ಹಾ, ನೀವ್ ನೀವ್ ಹೆಂಗಾರ ಮಾಡ್ಕೊಳ್ಳಿ. ಅವತ್ತಿನ ದಿನ ಮದುವೆ ಮಾಡ್ಕೊಂಡ್ ಬಂದ್ರಲ್ಲ, ಇದೇ ಮಾತು ಅವತ್ತು ಹೇಳ್ಬೇಕಿತ್ತು ನೀವು. ನಿಮ್ಮಂತೆ ನೀವು ಹೋಗಂಗಿಲ್ಲ, ನನ್ ಜೊತೆನೆ ಇರ್ಬೇಕು ಅಂತ ನೀವು. ಹಾ, ಅವತ್ತಿನ ದಿನ ಒಂಥರ ಮಾತಾಡ್ಕೊಬಿಟ್ಟು ನಾವ್ ಹಂಗೆ ಹಿಂಗೆ ಅಂತ ಹೇಳಿ ಬಾರಿ ಬಾರಿ ಕೊಚ್ಕೊಂಡ್ಬಿಟ್ಟು ಇವತ್ತು ಇಲ್ದಿದ್ದೆಲ್ಲ ಮಾತಾಡ್ತಿದ್ದೀರಲ್ಲ. ಹಾ, ನಮಗೆ ಪಾಲ್ ಬೇಕು, ಪಾಲಂತೆ ಪಾಲ್ ಕೊಡಿ ನೀವು. ನಾನು ನಾನು ಎಲ್ಲಿ ತಗೋಬೇಕಾದ್ರೆ ಗೊತ್ತಾಯ್ತು, ನಾನು ತಗಂತೀನಿ. ನಮ್ಮಪ್ಪನ ಅಷ್ಟೇ ಇಷ್ಟ ನನಗೂ ಓದ್ತಾವ್ರೆ, ತಗೊಳ್ಳೋ ಜಾಗದಲ್ಲಿ ನಾನು ತಗಂತೀನಿ. ನಿಮ್ ಹೇಳಿ ಕೇಳಿ ನಾನು ತಗೊಳಕಲ್ಲ.
ಅದೆಲ್ ತಗತಿ ಹೋಗ ತಗ. ಹಾ, ಈಟ್ ಮಾತಾಡಿ ಇಲ್ಲಿ ಗಂಟೆ ಯಾಕೆ ಬಂದಿದ್ ನೀನು? ಅಲ್ಲೇ ತಗೋಬೇಕಿತ್ತು. ನಿನ್ ಪಾಲ್ ನೀನ್ ತಗೋಬೇಡ ಅಂತ ನಾನು ಹೇಳಿದಿನ, ತಗೋಗೋದು. ಅದೆಲ್ ಅದೆಲ್ ತಗತಿ ನಾನು ನೋಡ್ತೀನಿ. ನನ್ ಸೈನ್ ಇಲ್ದಾನೆ ನೀನ್ ಎಲ್ ತಗತಿ ಹೋಗೆ ನೋಡಬೇಡ. ನಾನುವೇ ನಾನು ಒಂದ್ ಕೈ ನೋಡ್ತೀನಿ ನಿನ್ನ. ಓಹೋ, ಮಾತು ನ್ಯಾಲ್ಗೆ ಉದ್ದಾಯ್ತಾವೆ. ಹಾ, ಬೀದಿರಿ ಅಂತಾರ ಅವರಲ್ಲ, ಬೀದಿರು ಕಲಿಸ್ಕೊಡ್ತಾರೆ ನಿನ್ಗೆ ಒಂದೊಂದೇ ಒಂದೊಂದೇ. ಹೋಗೋಗು, ಅದೆಲ್ ತಗತಿ ತಗೋಬರೋಗು. ಕೇಳ್ಕೊಂಡೆಲ್ಲ ನೀನ್ ನೆಡ್ತಾ ಹೇಳಿದ್ದ ಅದೆಲ್ಲ ತಗತಾಳಂತಲ್ಲ, ತಗೊಳ್ಳಿ ಬಿಡ್ಲ. ನೀನೇ ಕಾಟ್ರ ಮಟ್ಟಿಗೆ ಆಡ್ತಾ ಇದಿ. ನಾನ್ ಪಾಲ್ ಒಂದ್ ಚಕ್ಲ ಅಂದ್ಮೇಲೆ ಒಂದ್ ಚಕ್ಲ ಈಟು ಈಟಿಗೆ ಬಂದ್ಮೇಲೆ ನೀವು.
ನಾನು ಎರ್ತೇನೆ ಹೇಳ್ತಾವಳೆ, ನನ್ನ ಎರ್ತಿ ಕರೆಕ್ಟ್ ಆಗಿ ಹೇಳ್ತಾವಳೆ. ನೀನ್ ಕೊಡಕ್ಕಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ತಗೊಳ್ಳೋ ಜಾಗದಲ್ಲಿ ತಗೋಬೇಕು. ಹಾ, ಮಾಡೋ ಜಾಗದಲ್ಲಿ ಮಾಡಿದ್ರೆ ನಿನಗೆ ಗೊತ್ತಾಗೋದು. ಆಗ ಅಲಿಬೇಕಾಗತ್ತಲ್ಲ ನೀನು ಕೋರ್ಟು ಕಚೇರಿ ಅಂತ, ಆಗ ಸರಿ ಆಗುತ್ತೆ
ನೀ ಅಲಿತೀಯ ನಾನು ಅಲಿತೀನ ಗೊತ್ತಾಯ್ತದ ಹೋಗ್ಲಾ. ಓಹೋ ಬಂದ್ಬಿಟ್ಟ ಇವನು, ಅವಳ ಮಾತು ಕೇಳ್ಕೊಂಡು ಇನ್ನೇನಾರ ಒಂದ್ ನಾಲ್ಕು ಅಕ್ಷರ ಕಲ್ತು ಬಿಟ್ರೆ ನಿನ್ನೇನು ಹಿಡಿಯಕಾತಲ್ಲ.
ಅಕ್ಷರ ಕಲ್ತಿರೋ ಹೊತ್ತಿಗೆ ಮಾಡತ್ತ ಮಾಡ್ತೀನಿ ಅಂತ ಹೇಳಿದ್ರ ನಿಮ್ಗೆ. ಹಾ, ಕೋರ್ಟು ಕಚೇರಿ ಅಂತ ಹತ್ತಕ್ಕಿಂತ ಮುಂಚೆ ನಮ್ ಪಾಲ್ ನಮಗೆ ಹಂಚ್ಕೊಟ್ಬಿಟ್ಟು ನೆಮ್ಮದಿಯಾಗಿ ಇರೋದ್ ಕಲೀರಿ. ಸಾಯಕಾಲದಲ್ಲಿ ಇನ್ನೂ ಹುಡುಗಿ ತರ ಆಡಕ್ ಬರ್ಬೇಡಿ ನೀವು.
ಅವ್ವ, ಎಷ್ಟು ಮಾತಾಡಿದ್ರು ಅಷ್ಟೇಯ. ಹ್ಞೂ, ನಮ್ಗೆ ಯಾಕೆ ಬೇಕು ಅವ್ರ ಪಾಲು? ಅವ್ರ ಪಾಲ್ದು ಏನು ಬರ್ತದೆ, ಅವ್ರ ಜಮೀನು ಏನು ಬರ್ತದೆ, ಮನೆ ಏನು ಬರ್ತದೆ? ಊರ್ನ ಯಜಮಾನ್ರು ಕುಣಿಸ್ಬಿಟ್ಟು ಸುಮ್ಮನೆ ಅವ್ರಿಗೆ ಪಾಲು ಹಂಚ್ಕೊಟ್ಟು ಕಳ್ಸು. ನಮ್ಗೆ ಹಿಂಗೆಲ್ಲ ಮನ್ ಮನೆ ತಗ ಬಂದು ಜಗಳ ಆಡೋದು ಅವೆಲ್ಲ ಮರ್ಯಾದೆ ಕಳ್ಕೊಳೋದು ಬೇಡ. ನಾವು ಏನು ನಾಲ್ಕಾರು ಜನ ತಗೋಗಿ ನಿಂತ್ಕೊಬೇಕು. ಹ್ಞೂ, ನಾವು ಬೆಳಗ್ಗೆ ಎದ್ರೆ ಕೂಲಿ ಕೂಲಿ ಲಾಲಿ ಅಂತ ಮಾಡ್ಕೊಂಡು ತಿಂತಿದೀವಿ. ಅವ್ರ ಥರ ತಿರ್ಕೊಂಡು ತಿನ್ಕೊಂಡಿಲ್ಲ ನಾವು. ಹಾಂ, ನಮ್ಮ ಜೀವನ ನಾವು ಮಾಡ್ತೀವಿ, ಅವ್ರ ಜೀವನ ಅವ್ರು ಮಾಡ್ತಾವ್ರೆ. ನೀನು ಸುಮ್ಮನೆ ಎಲ್ಲನೂ ಹಂಚ್ಕೊಡವ, ನಿನ್ನ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಅವ್ರ ಜಮೀನು ಏನು ಬರ್ತದೆ ಅದೆಲ್ಲನೂ ಹಂಚ್ಕೊಡು ನೀನು. ಊರ್ನ ಯಜಮಾನ್ರಿಗೆಲ್ಲ ಹೇಳ್ಬತ್ತೀನಿ ನಾನು ಒಂದ್ಸಲ ಹೋಗಿ.
ಹೂಂಗನ್ನತೆ ಸುಮ್ನೆ ಅವ್ರ ಜಮೀನ್ ಹಂಚ್ಬಿಟ್ಟು ಅವ್ರಿಗೆ ಕಳ್ಸಿ. ಹಾ, ನಮ್ಮ ಮನೆ ಹತ್ರ ಬಂದು ಹಿಂಗೆಲ್ಲ ಜಗಳ ಆಡೋದು ನಮಗೂ ಚೆನ್ನಾಗಿರಕ್ಕಲ್ಲ ಅದು.
ನಿಂದು ಮನೆ ಅಂತ ಹೇಳಿ ಕೊಚ್ಕೊಳಕ್ ಹೋಗ್ಬೇಡ ಕಣೆ, ನನ್ಗೂ ಇದ್ರಲ್ಲಿ ಪಾಲ್ ಬರ್ಬೇಕು. ಹ್ಮ್, ನಾನು ಇದೇ ಮೇಲೆ ಪಾಲ್ ಕೇಳೋದು, ಬೇರೆ ಮನೆಗೆ ನಾನು ಹೋಗಲ್ಲ. ಇದೇ ಮೇಲೆ ನನ್ಗೂ ಪಾಲ್ ಕೊಡಿ.
ಲೇ ಮುಚ್ಕೊಂಡಿರು. ಓಹೋ, ಅವರಿಬ್ರು ಗಂಡ ಹೆಂಡ್ತಿರು ಹೇಳಿದ್ರು ಅಂತ ತಕ್ಷಣ ನಿನಗೆ ನಿನ್ಗೆ ಹೇಳಿದ ತಕ್ಕ ನಾನು ಕೊಡಕ್ಕಲ್ಲ, ಇನ್ನು ಪಾಲ್ ಕೊಡ್ತೀನೋ ಇಲ್ವೋ ಅನ್ನೋದು ಯೋಚನೆ ಮಾಡಿ ನೀನು. ಹಾ, ಅವ್ರು ಹೇಳಿದ್ರು ಅಂದ್ ಮಾತ್ರ ನಿನಗೆ ಪಾಲ್ ಹಂಚ್ಕೊಟ್ಬಿಟ್ಟು ನ್ಯಾಯದಾರನ್ನ ಕರ್ಸ್ಬಿಟ್ಟು ನಿನಗೆ ಪಾಲ್ ಹಂಚ್ಕೊಟ್ಬಿಡಕ್ಕಲ್ಲ ನಾನು. ಹಾ, ನಾನು ಯೋಚನೆ ಮಾಡ್ತೀನಿ. ಹಾ, ಆ ಇನ್ನೊಂದ್ ನಾನ್ ಕರಿಯ ಗಂಟ ನೀವು ಪಾಲ್ಗೆ ಅಂತ ಬರಂಗಿಲ್ಲ.
ನಾನೇ ಇವತ್ತು ಊರಿನ ಯಜಮಾನ್ ಹತ್ರ ಹೋಗ್ ಬರ್ತೀನಿ. ಹಾ, ನನಗೆ ಪಾಲ್ ಹಂಚ್ಲೇಬೇಕು ನೀವು. ಅದ್ ಯಾಕೆ ಪಾಲ್ ಕೊಡಕ್ಲ ನಾನು ಕೇಳ್ತೀನಿ. ನಾಲ್ಕು ಜನ ಕೂಡಿಸ್ಬಿಟ್ಟು ಕೇಳಿ ನೀವು ಕೊಡಕ್ಲ ಅಂತ ನಾನು ಮುಂದುವರಿತೀನಿ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಮ್ಮ. ಕೋರ್ಟು ಕಚೇರಿ ನೀನೆಲ್ಲ ಕಂಡಿರಲ್ಲ, ನಾವು ಕಂಡಿದ್ದೀವಿ ಕಣದೆ. ನಾವು ಆ ನಾಲ್ಕು ಅಕ್ಷರ ಕಲ್ತಿದ್ದೀವಿ. ಹಿರಿಯರು ಒಂದು ಮಾತು ಅಂತಾರೆ ಅಂದ್ರೆ ಅದಕ್ಕೆ ಅರ್ಥ ಇರ್ತದೆ. ಹಾ, ಲಂಗು ಲಂಗಮ್ ಇಲ್ದಾನೆ ಕುಣಿತಿಯಲ್ಲಮ್ಮ ನೀನ್ ಹಂಗೆಯ ಮಟ್ವಾಗ ಮಾತಾಡೋದ್ ಕಲಿ. ಹಿರಿಯರ್ ಕಿರಿಯರ ಬೆಲಿಲ್ಲ ನಿನಗೆ.
ನೀವೇನ್ ಹುಟ್ಟಿದ್ರ ಹಂಗೆ ನನ್ ಗಂಡನು ಹುಟ್ಟವ್ರೆ. ನಮಿಗೂ ಜಮೀನು ಮನೆಯನ್ನು ಹಂಚ್ಕೊಟ್ಟಿದ್ರೆ ನಾವೇ ಕಿಲಿ ಬಂದ್ ಕೇಳ್ತಿದ್ದು. ನೀವೆಲ್ಲ ಇರೋದಕ್ಕೆ ತಾನೇ ನೀವು ನೆಮ್ಮದಿಯಾಗಿರೋದು. ನಾವು ಕಂಡ ಮನೆ ಬಾಗ್ಲಲ್ಲಿದ್ದೀವಿ ಅಂತ ಮರ್ತೇ ಬಿಟ್ಟಿದ್ದೀರಾ ನೀವು.
ನೀನ್ ಹೋಗು ಅಂತ ಯಾರಮ್ಮ ಹೇಳಿದ್ ಕಂಡ ಮನೆ ಬಾಕ್ಲಿಗೆ? ಆ ಇಲ್ಲೇ ನೆಮ್ಮದಿ ಆಗಿತ್ತಿಲ್ವಾ? ಇಲ್ದಿದ್ದ ಎಲ್ಲ ಸುಳ್ಳು ಹೇಳ್ಕೊಂಡು ಚಾಡಿ ಮಾತೆಲ್ಲ ಗಂಡಂಗೆ ಹೇಳ್ಕೊಟ್ಟಿ ನೀನು. ಗಂಡನ್ ಕರ್ಕೊಂಡೋಗಿ ಬೇರೆ ಇದ್ರೆ ನಾವೇನಮ್ಮ ಮಾಡೋಕ್ಕಾಗುತ್ತೆ? ಯಾಕೆ ನಮ್ಮ ಅಮ್ಮ ಈಗ ನನ್ ನನ್ನ ಹೆಂಡ್ತಿಯ ನೋಡ್ಕೊಂತಾನೆ ಇಲ್ವಾ? ನನ್ನ ಹೆಂಡ್ತಿ ನಮ್ಮ ಅಮ್ಮ ಚೆನ್ನಾಗಿಲ್ಲಕ್ಕೆ ಇಲ್ವಾ? ಆ ನೀನು ಇರ್ನಾರ್ದಕ್ಕೆ ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲಿ ಅಡ್ಡಿ ಆಯ್ತದೆ ಅಂದ್ಬಿಟ್ಟು ನೀನು ಕರ್ಕೊಂಡ್ ಹೊಂಟ್ಬಿಟ್ರೆ ನಾವೇನಮ್ಮ ಮಾಡೋಕ್ಕಾಗುತ್ತೆ?
ತಿನ್ನಕ್ಕೆ ಉಣ್ಣಕ್ಕೆ ಹರೆಯಾಗೈತೆ ಅಂತ ನಾವು ಹೋಗ್ಲಿಲ್ಲ. ದುಡ್ದಿ ದುಡ್ಡು ಅಂತಂತ ನಿಮ್ಮ ಅಮ್ಮನ ಕೈಲಿ ಕೊಟ್ರೆ ನಮ್ಮ ಮಕ್ಳಿಗೆ ನಮಗೆ ಏನಾರು ತಗೋಬೇಕು ಅಂದ್ರೆ ಹತ್ತತ್ತು ರೂಪಾಯಿಗೂ ನಿಮ್ಮ ಅಮ್ಮನ ನಿಂತ್ಕೋಬೇಕಿತ್ತು. ಅದನ್ನ ಯಾಕೆ ತಗೊಂತೀರಾ, ಯಾಕೆ ಮಾಡ್ತೀರಾ, ಯಾಕೆ ಬಿಡ್ತೀರಾ ಅನ್ನೋದು ನಮ್ಗೇನ್ ಆಸೆ ಅನ್ನೋದು ಇರಲ್ವಾ ಏನಾರು ತಗೊಂಬೇಕು ಅಂತ?
ಹೂಂಕಂದ್ ಬಿಡಮ್ಮ, ನಿನಗೆ ಭಾರಿ ಆಸೆ ಇರ್ತದೆ. ನಿನಗೆ ಆಸೆ ಇಲ್ದೆ ಯಾವುದು? ನಿನಗೆ ತಾಜ್ ಮಹಲ್ ತಂದು ಮುಂದಕ್ಕೆ ಇಟ್ರು ನನಗೆ ಇದ್ ಬೇಡ ಇನ್ನೊಂದ್ ಬೇಕು ಅನ್ನೋಳ್ ನೀನು. ಹಾ ಅಂತಾಳ್ ನೀನು. ನಿನ್ನೆಲ್ಲ ನಮ್ ಮೇಂಟೈನ್ ಮಾಡಕ್ಕಾಯ್ತದೆ? ನೀನ್ ದುಡ್ದಿದ್ ದುಡ್ಡು ನೀನ್ ಮಾಡಿಕೋ. ನಿನ್ನೇನ್ ಕೇಳಕ್ ಬಂದಿನ ನಾನು? ನಿನ್ ಗಂಡನಲ್ಲಿ ನಿನ್ನಲ್ಲಿ ತಂತಾನೆ ದುಡ್ಡ ಬ್ಯಾಂಕಲ್ಲಿ ಎತ್ಕೊಳಕ್ಕಾಗ್ದಾನೆ ಅಲ್ಲೇ ಬಿದ್ದದೆ. ಹಾ, ಅದ್ ಎತ್ಕೊಂಬರಕ್ಕೆ ಕಷ್ಟ ನನಗೆ. ನಿನ್ ಗಂಡ ದುಡ್ಕೊಂಬಂದಿ ದುಡ್ಡನ್ನ ನಾನೇನ್ ಜೀವನ ಮಾಡ್ತಿಲ್ಲ. ಹೋಗಮ್ಮ ನೀನು ಕರ್ಕೊಂಡು.
ಬಾಯಿ ಮುಚ್ಕೊಂಡ್ ಕರ್ಕೊಂಡೋಗ್ ನಿನ್ ಗಂಡಮ್ಮ, ಕುಡಿದ್ಬಿಟ್ಟು ಇಲ್ಲಿ ಮಾತಾಡಕ್ ಬಿಟ್ಟಿದ್ಯಲ್ಲ ಅದು ಅಲ್ಲ. ಹಾ, ಗಂಡ ಗಂಡನ್ ನೋಡ್ಕೊಳ್ಳೋದು, ಗಂಡನ್ ನೇರ್ಪಾಗ ಬುದ್ಧಿ ಹೇಳ್ಕೊಂಡ್ ಮಾಡಿಕ ಕರ್ಕೊಂಡ್ ಹೋದ್ರ ಬಂದೋಗ್ಲಲ್ಲ. ಎಣ್ಣೆ ಕುಡ್ಸ್ಕೊಂಡ್ ಮೂರ್ಕಂಡವ ಮೂರ್ ಕಡ್ಗೆ ಎಣ್ಣೆ ಕುಡ್ಸ್ಕೊಂಡ್ ಮುಂದ್ ಬಿಟ್ಕೊಂಡ್ ನೀನ್ ಹಿಂದ್ ಬಂದಿದ್ಯಲ್ಲ ಜಗಳ ಆಡಕ್ಕೆ, ಅದಲ್ಲ.
ನನಗ್ ಗಂಡ ಆಗೋಕ್ಕಿಂತ ಮುಂಚೆ ನಿಮಗೆ ಮಗ ಆಗಿದ್ದ. ಹಾ, ಅವತ್ತಿನ ದಿನ ಎಲ್ಲ ಬುದ್ಧಿನೂ ನೀವು ಕಲಿಸ್ಬೇಕಿತ್ತು ನಿಮ್ ಮಗುಂಗೆ. ಇವತ್ತೆಲ್ಲ ಹೇಳೋದು ಮೂರ್ ಕಣ್ಗ ಎಣ್ಣೆ ಕುಡಿದಾನೆ ಅಂತ ನಾನೇನ್ ಹೇಳ್ಕೊಟ್ಟಿಲ್ಲ ಅವ್ನಿಗೆ, ಎಣ್ಣೆ ಕುಡಿಯೋದೆಲ್ಲ ಕಲ್ಸಿಲ್ಲ ನಾನು.
ನನ್ನ ಮಗ ನಂತ ಇದ್ದಾಗ ನಾನು ನೇರ್ಪಾಗೆ ಇಟ್ಟಿದ್ದೆ. ಹಾ, ನಿನ್ ಮದುವಾರು ನನ್ ಮಗ ಹೆಂಗೆ ನಾನು ಹೇಳಿದ ಮಾತು ಕೇಳ್ಕೊಂಡು ನನ್ಗೆ ದುಡ್ದು ದುಡ್ಡು ಅಂತ ಅನ್ಕೊಡ್ತಿದ್ದೆ ಅವಳು. ನಿಂತಾಗ ಬಂದ್ಮೇಲೆ ಅವನು ನಾ ಸಂಗಿ ಆಟ ಕಲ್ತಿದ್ದವನು, ಉಸ್ರುವಳಿ ಉಸ್ರುವಳಿ ಆಡಂಗಾಡೋದು. ಹಾ, ನಂತ ನೇರ್ಪಾಗೆ ಇದ್ದ ಅವನು.
ನೀನು ಸರಿಯಾಗಿ ಮಾತಾಡವ, ನಾನೇನು ಊಸ್ರು ಒಳ್ಳೆ ಆಟ ಕಲ್ತಿಲ್ಲ, ನಾನ್ ನೇರ್ಪಾಗೆ ಇದ್ದೀನಿ. ಹಾ, ಏನ್ ಈಗ ಒಂಚೂರು ಎಣ್ಣೆ ಕುಡಿಯೋದ್ ಕಲ್ತಿದ್ದೀನಿ ಅಷ್ಟೇ, ನಾನೇನ್ ಕೆಟ್ಟ ಬುದ್ಧಿ ಕಲ್ತಿದ್ದೀನಿ? ನಾನ್ ಮಟ್ವಾಗೆ ಇದ್ದೀನಿ ನಾನು. ಹಾ, ನೀನ್ ಸರಿಯಾಗಿರು ಫಸ್ಟ್. ಇಬ್ರು ಸೊಸೆನುವೆ ಒಬ್ಬ ಇಬ್ರು ಸೊಸೆನುವೆ ಕರೆಕ್ಟ್ ಆಗಿ ನೋಡ್ಕೊಳ್ಳೋದ್ ಕಲಿ ನೀನು. ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಿ ನಮ್ಮನ್ನ ಈ ಪರಿಸ್ಥಿತಿ ತಂದು ನಿಲ್ಸಿದಿ ನೀನು. ನೀವು ಎಣ್ಣೆ ಕುಡಿಯೋದೆಲ್ಲ ಕಲ್ತಿಲ್ಲ ಅಂದ್ರೆ ಅವ್ರೇ ನಮ್ಗೆ ಈ ತರ ನೋಡೋರು? ನೀವೇ ಸರಿ ಇಲ್ಲ ಮೊದ್ಲಾಗಿ. ನಾನ್ ಏನೇ ಮಾಡ್ತೀನಿ, ನಾನು ಏನು ಮಾಡ್ತಿಲ್ವಲ್ಲೇ, ನಾನ್ ಸುಮ್ನೆ ಇದ್ದೀನಿ. ನನಗ್ ಬೈತೀಯಲ್ಲ ನೀನು.
ಥೂ, ನಿನ್ ರಾಗ ನೋಡ್ಲ, ನಿನ್ ರಾಗವ ನನ್ ತಮ್ಮ ಹತ್ರ ಹೊರ್ಕತೇದಿ. ಎಡ್ತಿಗೆ ನಿಧಾನಕ್ಕೆ ರಾಗ ಹೇಳಿತಾವನಿ. ನಿನ್ ರಾಗಕ್ಕೊಸಿ ಬೆಂಕಿ ಹಾಕ ಹೋಗು, ಇಂಥ ಊಸ್ರು ಒಳಿ ಆಗಿರೋದಕ್ಕೆ ನೀನು. ಹಾ, ಚೆನ್ನಾಗಿ ತುಳಿತಾರ ನಿನ್ನ ಕೆಳೆ ಕೈಕಂಡವಳು. ರಾಗ ಹೇಳ್ಯದ್ ನೋಡಿ ನಿನ್ ರಾಗವ.
ನನ್ ಗಂಡ ನನ್ ಮಾತಾಡ್ಸೋದ್ ಹಂಗೆಯ. ಹಾ, ನೀವ್ ಇದ್ದೀರಾ ಅಂತ ಹೇಳಿ ಎಕ್ಸ್ಟ್ರಾ ಏನ್ ಮಾತಾಡಿಸ್ತಿಲ್ಲ ಅವ್ನು ಸ್ಪೆಷಲ್ ಆಗೇನು. ಹಾ, ನಾನ್ ಮಾತಾಡ್ಸೋದೇ ಹಂಗೆ ಅವನು. ನೀವು ಕರೆಕ್ಟ್ ಆಗಿ ನಮ್ಮಿಬ್ರ ಮಧ್ಯೆನೆ ನೀವು ತಂದಿಡಕ್ ಬರ್ಬೇಡಿ ನೀವು.
ಅಯ್ಯೋ ಅಯ್ಯೋ ಬಾರಿಯಾ, ಆ ಸ್ಪೆಷಲ್ ಅಂತೆ ಸ್ಪೆಷಲ್, ಅದೆಂತ ಸ್ಪೆಷಲ್ ಅವ ನಿಂದು? ಓಹೋ, ನಂತ ಹೊರ್ಕಂತವನೇ ನಿಂತ ರಾಗ ನೆಟ್ಟಗೆಳಿತಾವನಿ ನಿಧಾನಕ್ಕೆ. ಹಾ, ಕರೆಕ್ಟಾಗಿ ಕಿವಿಗೆ ಹೋಗ್ಲಿ, ನಿನ್ ಕಿವಿಗೆ ಹೋಗ್ಲಿ ಅವ್ನು ಹೇಳೋದು ಮಾತು ಅಂತವ. ಹಾ, ಇಂಥ ಊಸ್ರು ಒಳ್ಳೆ ಆಗಿರೋವಕ್ಕೆ ಅವನು ನಿಂತ ಬಾಳ್ವೆ ಮಾಡ್ತಾರದು. ಇಲ್ಲ ನಿಂತ ಯಾನಾರ ಮಗ ಇರ್ತಿದ್ದ.
ಅವ ನೀನು ನಮ್ಮಿಬ್ರಿಗೆ ಏನೇನಾರ ಹೇಳಿ ತಲೆ ಕೆಡಿಸ್ಬೇಡ. ಹ್ಮ್, ನಮ್ಮಿಬ್ರ ಮಧ್ಯೆ ಜಗಳ ತಂದು ಹಾಕ್ಬೇಡ ನೀನು. ಹಾ, ನೀನ್ ಸುಮ್ನಿರು ನೀನು. ನಾನು ನನ್ನ ಹೆಂಡತಿಯ ಮಾತಾಡ್ಸೋದೇ ಹಂಗೆ.
ಲವ್, ನೀ ಹಂಗ್ ಮಾತಾಡ್ತಿಲ್ಲ, ಚಿನ್ನ ಬಂಗಾರ ಅಂತ ಮಾತಾಡ್ಸ್ಲ, ನನ್ಗೆ ಆಗ್ಬೇಕು? ಆ ನಾನು ನಿನ್ನ ಹೆಡ್ತಿಗೆ ಜಗಳ ತಂದಿಕಾಕ ನನ್ಗೇನ್ ತಲೆ ಕೆಟ್ಟೋಗೈತೆ ಅನ್ಕಂಡ. ಅದೇ ಈಟತ್ತು ಬಂದ್ ಗಂಡ ಹೆಂಡ್ತಿ ಇಲ್ದ ಮಾತಾಡ್ಕೊಂಡ್ ನಿಂತಿದ್ರಲ್ಲ ಹಂಗೆ ಅನ್ಕಂಡಲ್ಲ. ನಾನೇನ್ರ ನೀವ್ ಇರೋ ತಕ್ಕೊಂಡ್ ಜಗಳ ಆಡ್ತಿದ್ದೀನ? ಓಹೋ, ಇವನ್ಗೂ ಇವ್ನ ಹೆಡ್ತಿಗೂ ಜಗಳ ತಂದಿರ್ತಾ ಇದೀನಿ, ಬಾರಿ ಮಂತಾನಸ್ತ ಇವನು ಅಂತವ.
ರೀ, ಇವ್ರ ತಾಯಿ ಎಷ್ಟ್ ಮಾತಾಡಿದ್ರು ಅಷ್ಟೇ. ನಾವು ಊರಿನ ಯಜಮಾನರನ್ನ ಕರ್ಸಿ ಪಾಲ್ ಕೇಳೋಣಂತೆ. ಬನ್ನಿ, ನಾವಿಬ್ರು ಹೋಗೋಣ. ಹಾ, ಇವ್ರು ಬರೀ ಇವ್ರದಷ್ಟೇ ಇವ್ರು ನೋಡ್ಕೊಂತಾರೆ, ನಮ್ ಜೀವನ ಏನ್ ಇವ್ರು ನೋಡಲ್ಲ. ಊರಿನ ಯಜಮಾನರಿಗೆಲ್ಲ ಹೇಳ್ ಬರಂ ಬರ್ರಿ, ನಾವ್ ಹೋಗಿ.
ಹ್ಞೂ ಸರಿ ನಡಿಯನ ಹೋಗೋಣ. ಹ್ಞೂ ನಾವು ಊರ ಯಜಮಾನ್ರಿಗೆಲ್ಲ ಹೇಳಿ ಕರ್ಕೊಂಬರನ್ ನಡಿ.
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ ಹೋಗು. ನಿನ್ ರಾಗ ಎಳಿಯೋದ್ ನೋಡು, ನನಗೆ ಮೈ ಕತ್ಕೊಂಡು ಉರಿತದೆ. ಹಾ, ಹೋಗ್ ಕರ್ಕೊಂಬರ ಊರ್ ಯಜಮಾನ್ರನ್ನೇ, ಯಾರು ಎದ್ರಕಣರು? ನಿನ್ ರಾಗ ನೋಡ್ಲ, ನಿನ್ ರಾಗವ. ಥೂ, ನಿನ್ ರಾಗಕ್ಕೋಸಿ ಬೆಂಕಿ ಹಾಕ ಹೋಗು.
ಅವ್ರ ರಾಗ ಏನೂ ಆಗಿಲ್ಲ, ನಿಮ್ ರಾಗ ಸರಿ ಮಾಡ್ಕೊಳ್ಳಿ ಫಸ್ಟ್. ಓಹೋ, ಬೇರೆಯವ್ರ ರಾಗ ಎಲ್ಲ ಹೇಳಕ್ ಬರ್ತಾರೆ, ಇವ್ರು ಬಾರಿ ನೀಟಾಗಿ ಮಾತಾಡ್ತಾವ್ರೆ ಅನ್ನಂಗೆ. ಬನ್ರಿ ನಾವ್ ಹೋಗೋಣ, ಇವ್ರದ್ದೇ ಏನ್ ಮಾತು.
ಅತ್ತೆ ನೀನೇ ಸರಿ ಇಲ್ಲ ಕಣತೆ ನೀನು. ಹಾ, ನಾವು ಬೆಳಗ್ಗೆ ಎದ್ರೆ ಕೂಲಿಲಾಲಿ ಅಂತ ಎದ್ದೋಯ್ತೀವಿ. ಹಾ, ಒಟ್ಕೊಂಚೂರು ಇಟ್ಟು ಕಾಣ್ದಂಗೆ ಕೂಲಿಲಾಲಿ ಅಂತ ಮಾಡ್ಕೊ ಬರ್ತೀವಿ ನಾವು. ಅವ್ರ ಜಮೀನು ಅವ್ರ ಹೊಲ ಕಟ್ಕೊಂಡು ನಮ್ಗೇನತ್ತೆ, ಹಂಚ್ಕೊಡಿ ಅವ್ರ್ದ ನೀವು. ಹಾ, ನಾವು ನಿಮ್ಮನ್ನ ನೋಡ್ಕಂತೀವಿ, ನೀವೇನು ತಲೆ ಕೆಡ್ಸ್ಕೊಂಬೇಡಿ, ಅವ್ರ್ದ ಅವ್ರಿಗೆ ಹಂಚ್ಕೊಡಿ ನೀವು.
ಅವ್ವ ಹ್ಞೂ ಕಣವ, ಅವಳು ಹೇಳ್ತಾರದುವೆ ನಿಜವೇಯ. ಅವ್ರ ಪಾಲ ಅವ್ರಿಗೆ ಹಂಚ್ಕೊಟ್ಬಿಡಣ. ಹಾ, ಅವ್ನ ಹೆಂಡ್ತಿ ಇಲ್ದವನೇ ಮಾತಾಡ್ತಾಳೆ, ಅವನು ಕುಡ್ದು ಬಂದು ಸಂದ ಜಗಳ ಆಡ್ತಾನೆ. ನಾವು ಸಾಕಾಗಿ ಬಂದಿರ್ತೀವಿ, ನಾವೇನಾರ ಅನ್ನನ ಬೀದಿಲಿ ನಿಂತ್ಕೊಂಡು ಜಗಳ ಆಡೋಣ ನಾವೆಲ್ಲ ಯಾಕವ? ಸುಮ್ಮನೆ ನೀನಿದ್ದಾಗ್ಲೇ ಪಾಲ್ ಹಂಚ್ಕೊಡ ಅವ್ನಿಗೆ.
ಅಲ್ಲ ಕಣ್ಣ, ಒಳ್ಳೆ ಮಾತಲ್ಲಿ ಬಂದು ಕೇಳಿ ಹಂಚ್ಕೊಳ್ಳೋದು ಹೆಂಗದೆ? ಕುಡಿದ್ಬಿಟ್ಟು ಅವನ್ನ ಮುಂದ್ ಕಳಿಸ್ಬಿಟ್ಟು ಇವಳು ಹಿಂದಿಂದ ಬರ್ತಾಳಲ್ಲ. ಹಾ ನೋಡು ಹೆಂಗ್ ಮಾಡ್ತಾರೆ ಅಂತವ. ಏನು ಏನೇನ್ ಬುದ್ಧಿ ಕಲ್ತಾಳ ನೋಡ್ಲು. ಅವಳ ಅಂತಳಾಗಿರೋ ಹೊತ್ತಿಗೆ ಹಾ ಕರ್ಕೊಂಡು ಎದ್ದಿದ್ದು. ಹಾ, ಇಲ್ಲ ಅಂತ ನೇರ್ಪಾಗಿರೋಳು ಬಿಡು, ಅವಳ್ದು ಅವಳು ಹಂಚ್ಕೊಡೋಣ. ನಮ್ಗೆ ಯಾಕೆ ಬಿಡು, ಹಂಚ್ಕೊಡೋಣ ನಡಿ. ಈಗಿನ್ನು ಸಾಕಾಗಿ ಬಂದಿದ್ದಾರೆ, ನಿಮ್ ನಿಮ್ ಕೆಲಸ ನೋಡ್ಕೋ ಹೋಗಿ ನೀವು. ನೋಡಿ ಸ್ನೇಹಿತರೆ, ನಮ್ಮ ಮನೆ ಪರಿಸ್ಥಿತಿ ಹಿಂಗೈತೆ. ಹಾ, ಇಬ್ರು ಗಂಡ್ ಮಕ್ಳಿದ್ದೆಲ್ಲ ಇರ್ತಾರಲ್ಲ, ಅವ್ರ ಮನೆಲ್ಲ ಬರೀ ಹಿಂಗೆ, ಇನ್ನೇನ್ ಮಾಡಕ್ಕಾಗುತ್ತೆ. ಆ, ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ ಸ್ನೇಹಿತರೆ.